ನಮಸ್ತೆ ವೀಕ್ಷಕರೇ, ಶುಭೋದಯ. ವಿಶೇಷ ನೇರ ಪ್ರಸಾರ ಜ್ಯೋತಿಷ ಕಾರ್ಯಕ್ರಮ ಬೃಹತ್ ಜಾತಕಂಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಮಂಜರಿ ಹೊಂಬಾಳಿ. ಪ್ರತಿದಿನದಂತೆ ಈ ದಿನವೂ ಕೂಡ ಪಂಚಾಂಗದ ವಿಚಾರಗಳನ್ನು, ದ್ವಾದಶ ರಾಶಿಗಳ ಫಲಾನುಫಲಗಳನ್ನು, ಜೊತೆಗೆ ಸಾಕಷ್ಟು ಧಾರ್ಮಿಕ ಚಿಂತನೆಯ ವಿಚಾರಗಳನ್ನು ತಿಳಿಸಿಕೊಡ್ಲಿಕ್ಕೆ ಕಾರ್ಯಕ್ರಮದಲ್ಲಿ ಖ್ಯಾತ ಜ್ಯೋತಿಷಿಗಳು, ವೇದ ಪಾರಂಗತರು ಶ್ರೀ ಆಚಾರ್ಯ ಗುರೂಜಿಯವರಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಅಸ್ಮದ್ಗುರುಭ್ಯೋ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋರ್ಭೂಯೋ ನಮಾಮ್ಯಹಂ. ಮನೋಜವನ್ ಮಾರುತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾನ್ ವರಿಷ್ಠಂ ವಾತಾತ್ಮಜನ್ ವಾನರ್ಯೂಥ ಮುಖ್ಯಂ ಶ್ರೀರಾಮಧೂತಂ ಶಿರಸಾ ನಮಾಮಿ. ಜೈ ಶ್ರೀಮನ್ನಾರಾಯಣ.
ವೀಕ್ಷಕರೇ, ಮೊದಲನೇದಾಗಿ ಈ ದಿನದ ಪಂಚಾಂಗದ ವಿಚಾರಗಳು ಹೇಗಿದೆ ಗುರುಗಳಿಂದ ತಿಳಿದುಕೊಳ್ಳೋಣ. ಗುರುಗಳೇ,
ತಿಥಿರ್ವಿಷ್ಣುಸ್ತಥಾವಾರೋ ನಕ್ಷತ್ರಂ ವಿಷ್ಣುರೇವ ಚಾಯೋಗಶ್ಚ ಕರಣಂಚೈವ ಸರ್ವಂ ವಿಷ್ಣುಮಯಂ ಜಗತ್ತು. ತಿಥಿ, ವಾರ, ನಕ್ಷತ್ರ, ಯೋಗ ಮತ್ತೆ ಕರಣಗಳನ್ನೇ ನಾವು ಪಂಚಾಂಗಗಳು ಅಂತ ಹೇಳುವಂಥದ್ದು. ಯಾರೆಲ್ಲ ಪ್ರಾತಃ ಕಾಲಗಳಲ್ಲಿ ಪಂಚಾಂಗಗಳನ್ನು ಶ್ರವಣವನ್ನು ಮಾಡ್ತಾರೆ, ಹಾಗೆ ಪಂಚಾಂಗ ಪಠಣವನ್ನು ಮಾಡ್ತಾರೆ, ಅವನಿಗೆ ಅನೇಕ ಫಲ ಸಿಗುವಂಥದ್ದಾಗುತ್ತೆ. ಆ ದಿನ ಕೂಡ ಅಭಿವೃದ್ಧಿಯ ಸಂಕೇತ ಅಂತ ಹೇಳುವಂಥದ್ದು. ಹಾಗಾಗಿ ಈ ದಿನದ ಪಂಚಾಂಗವನ್ನು ನೋಡೋಣ. ಈ ದಿನ ವಿಶ್ವವಸುನಾಮ ಸಂವತ್ಸರ, ದಕ್ಷಿಣಾಯನ ವರ್ಷ ಋತು, ಶ್ರಾವಣ ಮಾಸ, ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಕೃಷ್ಣ ಏಕಾದಶಿ ಇವತ್ತು ಇರುವಂಥದ್ದು. ಏಕಾದಶಿ ತಿಥಿ ಇವತ್ತು ಮಂಗಳವಾರ ಬಂದಿದೆ. ಇನ್ನು ಆರಿದ್ರ ನಕ್ಷತ್ರ, ವಜ್ರಯೋಗ, ಬಾಲವಕರಣವನ್ನು ನಾವು ಈ ಪಂಚಾಂಗಗಳಲ್ಲಿ ತಿಳ್ಕೊಳ್ಬೋದಾಗಿದೆ. ಇದರೊಟ್ಟಿಗೆ ರಾಹುಕಾಲ ಹಾಗೆ ಯಮಗಂಡ ಕಾಲಗಳನ್ನು ಕೂಡ ಅವಶ್ಯಕವಾಗಿ ತಿಳ್ಕೊಳ್ಬೇಕು. ಯಾಕಂದರೆ ಯಾವುದೇ ಒಂದು ರಾಹುಕಾಲಗಳಲ್ಲಿ ಅಥವಾ ಯಾವುದೇ ಒಂದು ಯಮಗಂಡ ಕಾಲಗಳಲ್ಲಿ ನಾವು ಶುಭ ಕಾರ್ಯಗಳನ್ನಾಗಲಿ ಅಥವಾ ಶುಭ ಪ್ರಯಾಣಾದಿಗಳನ್ನಾಗಲಿ ಪ್ರಾರಂಭ ಮಾಡಬಾರ್ದು ಅಂತ ಹೇಳುತ್ತೆ ಶಾಸ್ತ್ರ. ಹಾಗಾಗಿ ಈ ದಿನದ ರಾಹುಕಾಲವನ್ನು ನೋಡೋಣ. ಮಧ್ಯಾಹ್ನ 3:31 5:04 ಈ ದಿನ ನಾವು ರಾಹುಕಾಲವನ್ನು ನೋಡ್ಬೋದು. ಇನ್ನು ಯಮಗಂಡ ಕಾಲ 9:16 10:49 ಇದನ್ನು ನಾವು ಯಮಗಂಡ ಕಾಲವನ್ನು ಕೂಡ ತಿಳ್ಕೊಳ್ಬೋದು. ಗುಳಿಕ ಕಾಲವನ್ನು ನೋಡಿದಾಗ 12:23 1:57 ಇದನ್ನು ನಾವು ಗುಳಿಕ ಕಾಲವನ್ನು ಕೂಡ ತಿಳ್ಕೊಳ್ಬೋದು. ಇನ್ನು ಬ್ರಾಹ್ಮಿ ಮುಹೂರ್ತ, ಜಪ ತಪ ಹೋಮ ಹವನಾದಿಗಳು ಮಾಡ್ಕೊಳ್ಳಿಕ್ಕಾಗಲಿ ಅಥವಾ ಯಾವುದಾದ್ರೂ ಮಂತ್ರ ಜಪ ಸಿದ್ಧಿ ಮಾಡ್ಕೊಳ್ಳೋರಿಗೆ ತುಂಬ ಪ್ರಶಸ್ತವಾಗಿರುವಂತಹ ಸಮಯ ಈ ಬ್ರಾಹ್ಮಿ ಮುಹೂರ್ತ. 4:36 5:22 ಈ ದಿನ ಬ್ರಾಹ್ಮಿ ಮುಹೂರ್ತವನ್ನು ನೋಡ್ಬೋದು. ಇನ್ನು ಸೂರ್ಯೋದಯ ಮತ್ತು ಸೂರ್ಯಾಸ್ತಮ 6:08 ಸೂರ್ಯೋದಯವಾದರೆ ಸಂಜೆ ಸೂರ್ಯಾಸ್ತಮ 6:38 ಈ ದಿನ ಸೂರ್ಯಾಸ್ತಮವಾಗುವುದನ್ನು ಕೂಡ ನಾವು ನೋಡ್ಬೋದಾಗಿದೆ.
ವೀಕ್ಷಕರೇ, ಪಂಚಾಂಗದ ವಿಚಾರಗಳು ಹೇಗಿದೆ ಗುರುಗಳು ತಿಳಿಸ್ಕೊಟ್ಟಿದ್ದಾರೆ. ಇದೀಗ ದ್ವಾದಶ ರಾಶಿಗಳ ಫಲಾನುಫಲ ಹೇಗಿದೆ ತಿಳ್ಕೊಳ್ಳೋಣ. ಕಾರ್ಯಕ್ರಮದಲ್ಲಿ ನೀವು ಕೂಡ ಕರೆ ಮಾಡಬಹುದು. ಕರೆ ಮಾಡಿದಾಗ ನಿಮ್ಮ ಯಾವುದೇ ಸಮಸ್ಯೆಗಳು ಇದ್ರೂ ಸಹ ಗುರುಗಳಿಂದ ನೇರವಾಗಿ ಉತ್ತರಗಳನ್ನು ಪಡ್ಕೋಬಹುದು. ಇದೀಗ 12 ರಾಶಿಗಳ ಫಲಾನುಫಲ ಹೇಗಿದೆ ಗುರುಗಳಿಂದ ತಿಳಿದುಕೊಳ್ಳೋಣ. ಗುರುಗಳೇ,
ಶುಭ ಮಂಗಳವಾರ ಈ ದಿನ ಮಂಗಳ ಗೌರಿ ಆಗಲಿ ಅಥವಾ ನಿಮ್ಮ ಕುಲದೇವತೆ, ಯಾಕಂದರೆ ಶ್ರಾವಣ ಮಾಸದ ಏಕಾದಶಿ ಕೆಲವು ವ್ರತ ಆಚರಣೆ ಮಾಡ್ತಾ ಇರ್ತೀರ. ಈ ದಿನ ಯಾರೆಲ್ಲ ಈ ಶಕ್ತಿ ದೇವತೆಗಳ ಆರಾಧನೆ ಮಾಡ್ಕೊಳ್ಳಿಕ್ಕೆ ಈ ಏಕಾದಶಿಯ ತಿಥಿ ತುಂಬ ಪ್ರಶಸ್ತವಾಗಿರುವಂಥದ್ದು. ಅದರಲ್ಲೂ ಶ್ರಾವಣ ಕೃಷ್ಣ ಏಕಾದಶಿ ಅನ್ನುವಂಥದ್ದು ಈ ಶಕ್ತಿ ದೇವತೆಗಳಿಗೆ ಒಂದು ಶಕ್ತಿ ಒಂದು ಹೆಚ್ಚಿರುತ್ತೆ ಅಂತ ಹೇಳುತ್ತೆ. ಈ ಒಂದು ಸಮಯದಲ್ಲಿ ಆ ಶಕ್ತಿ ದೇವತೆಗಳ ಒಂದು ಆರಾಧನೆ ಮಾಡಿಕೊಳ್ಳುವಂಥದ್ದು, ನಾಮ ಜಪಗಳನ್ನು ಮಾಡೋದ್ರಿಂದ ಅನೇಕ ಫಲ ಸಿಗುವಂಥದ್ದಾಗುತ್ತೆ. ಇನ್ನು ಈ ದಿನದ ಒಂದು ವಿಶೇಷವಾಗಿರುವಂತಹ ಒಂದು ಧಾರ್ಮಿಕ ವಿಚಾರವಾಗಿ ನಾವು ನಕ್ಷತ್ರಗಳ ಜನನ ಬಗ್ಗೆ ಹೇಳ್ತಾ ಇದ್ವಿ. ಯಾಕಂದರೆ ಕೆಲವೊಂದು ನಕ್ಷತ್ರ ಜನನ ದೋಷ ಇರುವಂಥದ್ದು, ಆ ಒಂದು ಕೆಲವೊಂದು ನಕ್ಷತ್ರ ಜನನ ದೋಷದಿಂದ ಆಗುವಂತಹ ದುಷ್ಪರಿಣಾಮಗಳೇನಿರುತ್ತೆ ಮತ್ತು ಅದಕ್ಕೆ ಏನು ಪರಿಹಾರಗಳು ಮಾಡ್ಕೊಳ್ಬೇಕು ತಿಳಿಸ್ಕೊಡ್ತಾ ಇದ್ದೇನೆ. ಇದರೊಟ್ಟಿಗೆ ದ್ವಾದಶ ರಾಶಿಗಳು ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ ಮತ್ತು ಮೀನರಾಶಿ. ಈ 12 ರಾಶಿಗಳನ್ನೇ ನಾವು ದ್ವಾದಶ ರಾಶಿಗಳು ಅಂತ ಹೇಳುವಂಥದ್ದು. ಹಾಗಾಗಿ ಪ್ರಥಮ ರಾಶಿ ಮೇಷರಾಶಿಯವರಿಗೆ ನೋಡೋಣ ಏನೆಲ್ಲ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆ ಅಂತ. ಈ ದಿನ ಮೇಷರಾಶಿಯವರಿಗೆ ಸಹೋದ್ಯೋಗಿ ಪರ ಹೋರಾಟ ಅನಿವಾರ್ಯ ಅಂತ ಹೇಳ್ತಾರೆ. ಯಾರೆಲ್ಲ ಮೇಷರಾಶಿಗಳಿದ್ದಾರೆ ಗಮನದಲ್ಲಿಟ್ಕೊಳ್ಬೇಕು. ನೋಡಿ, ಎಲ್ಲೋ ಒಂದು ಹತ್ರ ಕೆಲಸ ಕಾರ್ಯ ಮಾಡ್ತಾ ಇರ್ತೀರ, ನಿಮ್ಮ ಸಹೋದ್ಯೋಗಿಗಳು ಏನೋ ಒಂದು ತಪ್ಪಾಗ್ಬೋದು ಅಥವಾ ಅವರ ಜೊತೆ ನಿಲ್ಲುವಂಥದ್ದು ನಿಮ್ಗೆ ಇವತ್ತು ಅನಿವಾರ್ಯ ಆಗುತ್ತೆ ಅಂತ. ಯಾಕಂದರೆ ಸಹೋದ್ಯೋಗಿಗಳು ಬೆಂಬಲವಾಗಿ ಇದ್ದರೆ ಏನಾಗುತ್ತೆ, ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಯಶಸ್ಸಾಗುತ್ತೆ. ನೀವೆಲ್ಲೇ ಕೆಲಸ ಮಾಡ್ತಾಯಿರಿ, ಆ ಕೆಲಸ ಅಭಿವೃದ್ಧಿ ಆಗಬೇಕಂದ್ರೆ ನೀವು ಒಂದು ಒಂದು ಸಹೋದ್ಯೋಗಿಗಳ ಜೊತೆ ಹೊಂದಾಣಿಕೆ ತುಂಬ ಬಹಳ ಮುಖ್ಯ, ಇಂಪಾರ್ಟೆಂಟ್ ಅಂತ ಹೇಳುತ್ತೆ. ತುಂಬ ಮುಖ್ಯವಾಗಿರುವಂತಹ ವಿಚಾರ ಇವತ್ತು. ಅವ್ರ ಜೊತೆ ಏನಾದರೂ ಇವತ್ತು ನಿಮಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳುವಂಥ ಅವಕಾಶಗಳಿದ್ದರೆ ಇವತ್ತು ಅವ್ರಿಗೋಸ್ಕರ ಏನಾದರೂ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಬೋದು. ಇನ್ನು ದಿನಸಿ ವ್ಯಾಪಾರಿಗಳು ಕೂಡ ಉತ್ತಮ ಲಾಭಾಂಶ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾರೆಲ್ಲ ಮೇಷರಾಶಿಯವರು ದಿನಸಿ ವ್ಯಾಪಾರಗಳನ್ನು ನಡೆಸ್ತಾ ಇರ್ತಾರೆ ಅವರಿಗೆ ಇದರಿಂದ ಅಭಿವೃದ್ಧಿಯ ಸಂಕೇತ ಇದೆ, ಲಾಭಾಂಶ ಕೂಡ ಹೆಚ್ಚಾಗಿರುವಂಥದ್ದು. ಇನ್ನು ವೃಷಭ ರಾಶಿಯವರಿಗೆ ನೋಡೋಣ. ಇದನ್ನು ವೃಷಭ ರಾಶಿಯವರಿಗೆ ಸಹಕಾರ ಸಂಘಗಳ ಕ್ಷೇತ್ರದವರೆಗೂ ಉತ್ತಮ ಲಾಭ. ಯಾರೆಲ್ಲ ವೃಷಭ ರಾಶಿಯವರು ಸಹಕಾರ ಸಂಘಗಳ ಒಂದು ಕೆಲಸ ಮಾಡ್ತಾ ಇರುವಂಥದ್ದು ಅಥವಾ ಕೆಲವರು ಸಹಕಾರ ಸಂಘಗಳು ನಡೆಸ್ತಾ ಇರ್ತಾರೆ, ಅವ್ರಿಗೆ ಇವತ್ತು ಕೂಡ ಲಾಭಾಂಶ ಹೆಚ್ಚಾಗಿರುವಂಥದ್ದಾಗುತ್ತೆ. ನಿರುದ್ಯೋಗಿಗಳಿಗೆ ಉತ್ತಮ ಅವಕಾಶಗಳು ಕೂಡ ಎದುರಾಗುವಂಥದ್ದಾಗುತ್ತೆ. ವೃಷಭ ರಾಶಿಯವರು ಯಾರೆಲ್ಲ ನಿರುದ್ಯೋಗಿಗಳು ಇರ್ತೀರಾ ನೋಡಿ, ಎಜುಕೇಷನ್ ಚೆನ್ನಾಗಿರುತ್ತೆ ಅಥವಾ ಯಾವುದೋ ಉದ್ಯೋಗ ಮಾಡುವಂತಹ ನಿಮಗೆ ಒಂದು ಯೋಗ್ಯತೆ ಇದ್ದರೂ ಕೂಡ ಕೆಲವೊಬ್ಬರಿಗೆ ಕೆಲವು ಉದ್ಯೋಗ ಅವಕಾಶಗಳು ಸಿಗ್ತಾ ಇರಲ್ಲ ಅಥವಾ ಏನೋ ಮನೇಲೇ ಇದ್ದು ಬಿಡ್ತೀರ. ಹಾಗಾಗಿ ಇವತ್ತು ಆ ಉದ್ಯೋಗಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು ಮಂಗಳಕರವಾಗಿರುತ್ತೆ. ಮಂಗಳವಾರ ಆಗಿರೋದ್ರಿಂದ ನಿಮ್ಮ ಕುಲದೇವತೆಯ ಒಂದು ಪ್ರಾರ್ಥನೆ ಸಹಿತವಾಗಿ ಪ್ರಾರ್ಥನೆ ಮಾಡ್ಕೊಳ್ತಾ ಏನಾದರೂ ಯಾವುದಾದ್ರೂ ಉದ್ಯೋಗ ನಿಮಗೆ ಇಷ್ಟವಾಗಿರುವಂಥ ಕೆಲಸ ಕಾರ್ಯ ಸಿಗುವಂಥದ್ದಾಗುತ್ತೆ ಇವತ್ತು. ಅದ್ರ ಕಡೆ ಸ್ವಲ್ಪ ಚಿಂತನೆ ಮಾಡುವಂಥದ್ದು, ಅದ್ರ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳಿ, ಅಭಿವೃದ್ಧಿ ಆಗುವಂಥದ್ದಾಗುತ್ತೆ ವೃಷಭ ರಾಶಿಯವರಿಗೆ. ಇನ್ನು ಮಿಥುನ ರಾಶಿಯವರಿಗೆ ನೋಡಿದಾಗ ದೈವ ಕಾರ್ಯಗಳಲ್ಲಿ ಆಸಕ್ತಿ ಹೆಚ್ಚಾಗಲಿದೆ ಅಂತ ಹೇಳ್ತೇನೆ. ನಿಮಗೆ ನೋಡಿ ಇವತ್ತು ಒಳ್ಳೆ ದಿನ ಅಲ್ವಾ, ದೇವರ ಪೂಜೆ ಪುನಸ್ಕಾರಗಳಿಗೆ ಆಸಕ್ತಿ ಹೆಚ್ಚಾಗುವಂಥದ್ದು. ಶ್ರಾವಣ ಮಾಸ ಅಂತ ಬಂದಾಗ ತುಂಬ ವಿಶೇಷವಾಗಿರುವಂಥ ಪೂಜೆ ಪುನಸ್ಕಾರಗಳು ನಡೀತಾ ಇರುತ್ತೆ. ಒಂದೊಂದು ಶ್ರಾವಣ ಮಾಸ ನೋಡಿ ಒಂದೊಂದು ದಿನನೂ ವಿಶೇಷ, ಒಂದೊಂದು ನಕ್ಷತ್ರ, ಒಂದೊಂದು ತಿಥಿ ಕೂಡ ವಿಶೇಷವಾಗಿರುವಂಥದ್ದು. ಆಗ ಕೃಷ್ಣ ಪಕ್ಷದ ಏಕಾದಶಿ ತುಂಬ ಪ್ರಶಸ್ತವಾಗಿರುವಂಥದ್ದು ಪೂಜೆ ಪುನಸ್ಕಾರಗಳಿಗೆ ಅಂತ ಹೇಳ್ತಾ ಇರ್ತಾರೆ. ಕೆಲವೊಂದು ವ್ರತಗಳಿಗೆ ಆಗಲಿ ಅಥವಾ ಕೆಲವೊಬ್ಬರು ಉಪವಾಸ ಮಾಡಿ ಅನುಷ್ಠಾನ ಮಾಡ್ತಾ ಇರ್ತಾರೆ, ಅಂಥವ್ರಿಗೂ ಕೂಡ ಪ್ರಶಸ್ತವಾಗಿರುವಂತಹ ದಿನ ಆಗುತ್ತೆ. ಮಿಥುನ ರಾಶಿಯವರಿಗೆ ವಿದ್ಯಾರ್ಥಿಗಳಿಗೆ ನೂತನ ಆಲೋಚನೆ, ವಿದ್ಯಾಭ್ಯಾಸದಲ್ಲಿ ಮುನ್ನಡೆ ಅಂತ ಹೇಳ್ತಾ ಇದ್ದು ನೋಡಿ. ಯಾರೆಲ್ಲ ಮಿಥುನ ರಾಶಿಯವರು ನೋಡಿ, ನಿಮಗೆ ವಿದ್ಯಾಭ್ಯಾಸಕ್ಕೆ ಒಂದು ಹೊಂದಿಕೊಳ್ಳುವಂಥದ್ದು ಅಥವಾ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು, ಕೆಲವೊಬ್ರು ಯಾವುದೋ ಒಂದು ಹೊಸದಾಗಿ ಎಕ್ಸಾಮ್ಸ್, ಬೇರೆ ಎಕ್ಸಾಮ್ಸ್ ತೊಗೋಬೇಕು ಅಂದ್ಕೊಳ್ತಾ ಇರ್ತೀರಾ, ಯಾವುದೋ ಒಂದು ಪರೀಕ್ಷೆ ತೊಗೊಳ್ಳಿಕ್ಕೋ ಅಥವಾ ಏನೋ ಒಂದು ಹೊಸದಾಗಿ ಎಜುಕೇಷನ್ ಅಂದರೆ ಅಭ್ಯಾಸ ಮಾಡಲಿಕ್ಕೆ ತುಂಬ ಪ್ರಶಸ್ತವಾಗಿರುತ್ತೆ. ಅದ್ರ ಕಡೆ ಗಮನ ಕೂಡ ಹೋಗುವಂಥದ್ದು, ಒಳ್ಳೆ ಮಾರ್ಗ ಕೂಡ ಇತ್ತು ನಿಮಗೆ ಗೋಚರ ಆಗುತ್ತೆ ಮಿಥುನ ರಾಶಿಯವರಿಗೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ನೋಡಿದಾಗ ಅನಿರೀಕ್ಷಿತವಾಗಿ ಹಣಕಾಸು ಪಡೆದುಕೊಳ್ಳುವ ಅವಕಾಶಗಳಿದೆ ಅಂತ ಹೇಳ್ತಿದೆ. ಹಣದ ವಿಚಾರವಾಗಿ ಆರ್ಥಿಕ ಸಂಕಷ್ಟದಿಂದ ಇದನ್ನು ದೂರ ಆಗ್ತೀರಾ ಅಂತ ಯಾರು ಕರ್ಕಾಟಕ ರಾಶಿಯವರು. ಅನಿರೀಕ್ಷಿತವಾಗಿ ನಿಮಗೇನೋ ಗೊತ್ತಿರಲ್ಲ, ಆ ರೀತಿ ಒಂದು ಹಣ ಬಂದು ಕೈ ಸೇರುವಂತಹ ಒಂದು ನಿರೀಕ್ಷೆ ಇವತ್ತು ಇರುವಂಥದ್ದು. ಇನ್ನು ಆ ನೂತನ ವ್ಯಕ್ತಿಗಳ ಪರಿಚಯವಾಗಲಿರುವುದರಿಂದ ಮಾನಸಿಕ ನೆಮ್ಮದಿ ಕೂಡ ದೊರಕುವಂಥದ್ದು. ಯಾರೆಲ್ಲ ಕರ್ಕಾಟಕ ರಾಶಿಗಳಿದ್ದೀರಾ ನೋಡ್ಕೊಳ್ಬೇಕು. ಇವತ್ತು ಯಾವ ರೀತಿ ಯಾವ ಒಂದು ವಿಧವಾಗಿ ಆಗ್ಬೋದು, ಯಾರೋ ಹೊಸೊಬ್ಬರು ನಿಮಗೆ ಪರಿಚಯ ಆಗುವಂಥದ್ದಾಗುತ್ತೆ. ಆ ಪರಿಚಯದಿಂದ ಏನಾಗುತ್ತೆ, ಮಾನಸಿಕವಾಗಿ ನೆಮ್ಮದಿ ನೀವು ಕಂಡುಕೊಳ್ತೀರಂತ. ಯಾವುದೋ ಕೆಲವೊಬ್ರು ನೋಡಿ ನೆಮ್ಮದಿ ಹುಡುಕಾಟದಲ್ಲಿರ್ತಾರೆ, ಯಾರ ಹತ್ರನೂ ಕೆಲವೊಂದು ವಿಚಾರ ಹೇಳಲಿಕ್ಕೆ ಆಗ್ತಾ ಇರಲ್ಲ, ಕೆಲವೊಬ್ರು ಇಷ್ಟ ಮಿತ್ರರ ಹತ್ರನೂ ಕೂಡ ಅದನ್ನು ಹೇಳ್ಕೊಳ್ಳಿಕ್ಕೆ ಆಗ್ತಾ ಇರಲ್ಲ, ಬಂಧು ಮಿತ್ರರು ಹತ್ರದವ್ರ ಜೊತೆ ಕೆಲವೊಂದು ವಿಚಾರಗಳನ್ನು ಹೇಳ್ಕೊಳ್ಲಿಕ್ಕೆ ಆಗ್ತಾ ಇರಲ್ಲ. ಹಾಗಾಗಿ ಇವತ್ತು ಯಾರೋ ಬೇರೆಯವರು ನಿಮಗೆ ಅಂದು ಹತ್ತಿರ ಆಗುವಂಥದ್ದಾಗುತ್ತೆ, ಅವ್ರ ಹತ್ರ ನೀವು ಕೆಲಸ ಒಂದು ಕಷ್ಟಗಳನ್ನು ಹೇಳ್ಕೊಳ್ಳುವಂಥದ್ದೆಲ್ಲ, ಅದರಿಂದ ಮಾನಸಿಕ ನೆಮ್ಮದಿ ಸಿಗುವಂಥದ್ದಾಗುತ್ತೆ ಈ ದಿನ ಕರ್ಕಾಟಕ ರಾಶಿಯವರಿಗೆ. ಸಿಂಹರಾಶಿಯವರಿಗೆ ನೋಡಿದಾಗ ಕುಟುಂಬದಲ್ಲಿ ಅನ್ಯೋನ್ಯತೆ ಹೆಚ್ಚು ಅಂತ ಹೇಳ್ತಾ ಇದೆ. ಕುಟುಂಬದ ಕಡೆ ಗಮನವನ್ನು ಕೊಡಬೇಕು. ಇವತ್ತೇನಾದರೂ ಕುಟುಂಬದಲ್ಲಿ ಸಮಸ್ಯೆಗಳಿದ್ದರೆ ಅದನ್ನು ಬಗೆಹರಿಸ್ಕೊಳ್ಳಿಕ್ಕೆ ಶುಭಪ್ರದವಾಗಿರುವಂಥ ದಿನ ಸಿಂಹರಾಶಿಯವರಿಗೆ. ಕೆಲಸ ಕಾರ್ಯದಲ್ಲಿ ಹೆಚ್ಚು ಅನುಕೂಲ ಕೂಡ ಅಂತ ಹೇಳ್ತಾ ಇದೆ ಈ ದಿನ. ನೋಡಿ, ಯಾರು ಸಿಂಹರಾಶಿಗಳಿದ್ರೆ ಗಮನದಲ್ಲಿ ಇಟ್ಕೊಳ್ಬೇಕು. ಏನಾದರೂ ಕೆಲಸ ಕಾರ್ಯ ಹಮ್ಮಿಕೊಂಡಿದ್ರೆ ಅದರ ಬಗ್ಗೆ ನೀವು ಯೋಚನೆ ಮಾಡಿ, ಆ ಕೆಲಸ ಕಾರ್ಯಗಳ ಪೂರ್ಣಗೊಳ್ಳುವಂತಹ ನೀವು ಗಮನವನ್ನು ಕೊಡಿ. ಏನಾಗುತ್ತೆ, ಆ ಕೆಲಸದಲ್ಲಿ ಯಶಸ್ಸನ್ನು ಈ ದಿನ ಪಡ್ಕೊಳ್ತೀರಾ ಸಿಂಹರಾಶಿಯವರು. ಇನ್ನು ಕನ್ಯಾ ರಾಶಿಯವರಿಗೆ ನೋಡಿದಾಗ ಹಣಕಾಸು ವಿಷಯಗಳಲ್ಲಿ ನಿಮ್ಮ ಪ್ರಯತ್ನಗಳು ಹೆಚ್ಚಿಸಬೇಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾರೆಲ್ಲ ಕನ್ಯಾ ರಾಶಿಗಳಿದ್ದೀರಾ ಗಮನದಲ್ಲಿಟ್ಕೊಳ್ಬೇಕು. ಯಾವುದೋ ವಿಚಾರಕ್ಕೆ ಹಣ ಬೇಕಾಗಿರುತ್ತೆ ನಿಮಗೆ, ಪ್ರಯತ್ನ ಪಡಬೇಕು. ಆದರೂ ಕೆಲವೊಂದು ವಿಚಾರ ನೋಡಿ, ಕೆಲವರು ಪ್ರಯತ್ನ ಪಡ್ತಾ ಇದ್ರೆ ಆದರೂ ಕೂಡ ಆಗ್ತಾ ಇರಲ್ಲ. ಆದರೆ ಇನ್ನೂ ಸ್ವಲ್ಪ ಪ್ರಯತ್ನ ಹೆಚ್ಚು ಮಾಡಬೇಕು ಅಂತ ಹೇಳ್ತಾ ಇದ್ದು ನೋಡಿ, ಜಾತಕ ಫಲದಲ್ಲಿರುವಂಥದ್ದು. ಹಣ ಬೇಕು ಅಂತಂದರೆ ಸ್ವಲ್ಪ ಕಷ್ಟ ಅನಿವಾರ್ಯ ಅಂತ ಕೆಲವೊಂದು ತೊಂದರೆಗಳು, ತೊಡಕುಗಳು, ಆತಂಕಗಳು ಆಗ್ತಾ ಇರುತ್ತೆ. ಯಾವುದೇ ತೊಂದರೆಗಳು ಬಂದರೂ ಕೂಡ ದೃಢ ನಿರ್ಧಾರ ಮಾಡಬೇಕು ನೀವು, ಅದನ್ನು ಜಯಿಸಿ ಮುನ್ನುಗ್ಗಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಳಿ. ಹಣದ ವಿಚಾರವಾಗಿ ಅನುಕೂಲ ಆಗುತ್ತೆ. ಅನಿರೀಕ್ಷಿತ ಕ್ಷೇತ್ರಗಳಿಂದಲೂ ಕೂಡ ಸಾಲದ ನೆರವು ಸಿಗುವಂಥದ್ದಾಗುತ್ತೆ. ನೋಡಿ, ಯಾವಾಗ ನಾವು ಅದ್ರ ಬಗ್ಗೆ ಸ್ವಲ್ಪ ಚಿಂತನೆ ಯೋಚನೆ ಮಾಡುವಂಥದ್ದು, ಅದಕ್ಕೆ ಬೇಕಂತ ಕಾರ್ಯಕಲಾಪಗಳನ್ನು ಮಾಡ್ಕೊಂಡಾಗ ಏನಾಗುತ್ತೆ, ನಿಮ್ಗೆ ನೆರವು ಸಿಗುವಂಥದ್ದಾಗುತ್ತೆ. ನೋಡಿ, ಯಾವುದೋ ಒಂದು ಬೇರೆ ಮೂಲಗಳಿಂದಲೂ ಕೂಡ ಸಾಲದ ನೆರವು ಸಿಗುವಂಥದ್ದಾಗುತ್ತೆ. ಅದರಿಂದ ಆರ್ಥಿಕ ನಿಮಗೆ ಸಂಕಷ್ಟದಿಂದ ದೂರ ಆಗಲಿಕ್ಕೂ ಕೂಡ ನಿಮಗೆ ಅನುಕೂಲ ಆಗುತ್ತೆ ಕನ್ಯಾ ರಾಶಿಯವರಿಗೆ. ತುಲಾರಾಶಿಯವರಿಗೆ ನೋಡಿದಾಗ ಮುಖ್ಯವಾದ ರಾಜಕೀಯ ವ್ಯವಹಾರಗಳು ವೇಗವಾಗಿ ಮುನ್ನುಗ್ಗುತ್ತವೆ ಅಂತ ತುಲಾರಾಶಿಯವರಿಗೂ ಶುಭಪ್ರದವಾಗಿರುವಂತಿನ. ಏನಾದರೂ ರಾಜಕೀಯ ವಿಚಾರವಾಗಿ ಏನಾದರೂ ತೊಂದರೆ ಸಿಲುಕು ಹಾಕೊಂಡಿದ್ದು ಅಥವಾ ರಾಜಕೀಯ ವಿಚಾರವಾಗಿ ಏನೋ ನಿಮಗೆ ಕೆಲಸ ಕಾರ್ಯ ಆಗಬೇಕು ಅಂದುಕೊಂಡಿದ್ರೆ ಅದು ಈ ದಿನ ತುಂಬ ಶುಭಪ್ರದ ಅಂತ ಹೇಳ್ತಾರೆ. ಸ್ವಲ್ಪ ಸ್ವಲ್ಪ ವೇಗವಾಗಿ, ಯಾಕಂದರೆ ಈ ಗೌರ್ಮೆಂಟ್ ವಿಚಾರ ಅಥವಾ ರಾಜಕೀಯ ಅಂತ ಬಂದಾಗ ಸ್ವಲ್ಪ ತಡ ಆಗ್ತಾ ಇರುತ್ತೆ.
ನಿಧಾನ ಆಗ್ತಾ ಇರುತ್ತೆ. ಯಾಕಂದರೆ ಯಾವುದೋ ಕೆಲವೊಂದು ಕಷ್ಟಗಳಿದ್ದೇ ಇರುತ್ತೆ. ಹಾಗಾಗಿ ಈ ದಿನ ಆ ರಾಜಕೀಯಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳಲ್ಲಿ ನಿಮಗೆ ವೇಗ ಹೆಚ್ಚಾಗುವಂಥದ್ದಾಗುತ್ತೆ. ಇನ್ನು ಅನಿರೀಕ್ಷಿತ ಧನಲಾಭ ಸಾಧ್ಯತೆ ಕೂಡ ಇರುವಂಥದ್ದು. ತುಲಾರಾಶಿಯವರು ಕೂಡ ಈ ದಿನ ಹಣಕಾಸಿನ ವಿಚಾರದಲ್ಲಿ ಶುಭಪ್ರದ ಅಂತ ಹೇಳ್ತಾ ಇದೆ. ಅನಿರೀಕ್ಷಿತವಾಗಿ ಹಣ ಬರುವಂಥದ್ದಾಗುತ್ತೆ ಈ ದಿನ ತುಲಾರಾಶಿಯವರಿಗೆ. ವೃಶ್ಚಿಕ ರಾಶಿಯವರಿಗೆ ನೋಡಿದಾಗ ನೌಕರರಿಗೆ ಹೆಚ್ಚಿನ ಶ್ರಮವಹಿಸಿ ದುಡಿದರು ತಕ್ಕ ಪ್ರತಿಫಲ ದೊರೆಯುವುದಿಲ್ಲ ಅಂತ ಹೇಳ್ತಿದ್ದೆ. ಯಾರೆಲ್ಲ ವೃಶ್ಚಿಕ ರಾಶಿಗಳಿದ್ದೀರಾ ನೋಡಿ, ಗಮನದಲ್ಲಿ ಇಟ್ಕೊಳ್ಬೇಕು. ಎಲ್ಲರ ಹತ್ರ ಕೆಲಸ ಕಾರ್ಯ ಮಾಡ್ತಿರ್ತೀರಲ್ವ, ಕೆಲವರು ತುಂಬ ಶ್ರಮವಹಿಸಿ ಕಷ್ಟಪಡ್ತಾ ಇರ್ತಾರೆ, ಅಂಥವ್ರಿಗೂ ಕೂಡ ಈ ದಿನ ಸ್ವಲ್ಪ ಹಿನ್ನಡೆ ಅಂತ ಹೇಳ್ಬೋದು. ಯಾಕಂದರೆ ನೀವು ಎಷ್ಟೇ ಕಷ್ಟಪಟ್ಟು ದುಡಿದ್ರು ಕೂಡ ಅಷ್ಟು ಪ್ರತಿಫಲ ಇಲ್ಲ ಅಂತ ಕೆಲವರು ಹೇಳ್ತಾರೆ. ಗುರುಗಳೇ ತುಂಬ ಕಷ್ಟ ಆಗ್ತಿರುತ್ತೆ, ಬೆಳಗ್ಗೆ ಹಗಲು ರಾತ್ರಿ ನಾವು ಕಷ್ಟಪಡ್ತೀವಿ, ಆದರೆ ಕೊನೆಯದಾಗಿ ನಾವು ಸ್ವಲ್ಪ ಕೂಡ ಹಣ ಉಳಿಸ್ಲಿಕ್ಕೆ ಆಗ್ತಾ ಇರಲ್ಲ ಅಂತ ಹೇಳ್ತಾರೆ. ಆ ರೀತಿ ಇವತ್ತು ಆಗುತ್ತೆ, ನೀವು ಸ್ವಲ್ಪ ಜಾಗೃತರಾಗಿರಬೇಕು ವೃಶ್ಚಿಕ ರಾಶಿಯವರು. ಕೃಷಿಕರಿಗೆ ಹೆಚ್ಚಿನ ಲಾಭ ಅಂತ ಹೇಳ್ತಾರೆ. ಆದರೆ ಯಾರೆಲ್ಲ ಈ ಕೃಷಿಕರು ಇರ್ತೀರ ನೋಡಿ, ಭೂಮಿಯನ್ನು ನಂಬಿರ್ತೀರ, ಕೃಷಿಯನ್ನು ನೀವು ನಂಬಿಕೊಂಡು ಜೀವನ ಮಾಡ್ತಾ ಇರ್ತೀರ, ಅಂಥವ್ರಿಗೆ ಈ ದಿನ ಶುಭಪ್ರದ ಅಂತ ಹೇಳ್ತಾರೆ. ಲಾಭಾಂಶ ಹೆಚ್ಚಾಗುವಂಥದ್ದಾಗುತ್ತೆ ಇವತ್ತು ವೃಶ್ಚಿಕ ರಾಶಿಯವರಿಗೆ. ಧನುರಾಶಿಯವರಿಗೆ ನೋಡಿದಾಗ ಪ್ರಮುಖ ಕೆಲಸಗಳಲ್ಲಿ ಇಂದು ಧನಲಾಭ. ನೋಡಿ, ಧನುರಾಶಿಯವರಿಗೂ ಕೂಡ ಇವತ್ತು ಧನಾಗಮನದ ನಿರೀಕ್ಷೆ ಮಾಡ್ಬೋದು. ಯಾವುದೊಂದು ತುಂಬ ನಿಮ್ಗೆ ಇಷ್ಟವಾಗಿರುವಂಥ ಕೆಲಸ, ಪ್ರಮುಖ ಕೆಲಸ, ಅದನ್ನು ನಂಬ್ಕೊಂಡ್ಬಿಟ್ಟಿರ್ತೀರ, ಆ ಕೆಲಸದಿಂದ ಇವತ್ತು ಧನಾಗಮನದ ನಿರೀಕ್ಷೆ ಮಾಡ್ಬೋದು. ಇನ್ನು ಹೊಸ ಜವಾಬ್ದಾರಿಗಳು ದೊರೆಯುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದೆ. ಯಾಕೆ ಯಾವುದೋ ಒಂದು ಪ್ರಮುಖವಾಗಿರೋ ಕೆಲಸ ಯಶಸ್ವಿ ಆಯಿತು ಅಂತಂದರೆ ಧನಾಗಮನ ಆಗುತ್ತೆ, ಮತ್ತು ಹೊಸ ಹೊಸದ ನಿಮಗೆ ಕೆಲಸಗಳು ಬಂದು ಕೈ ಸೇರುವಂಥದ್ದು ಕೂಡ ಆಗುತ್ತೆ. ಧನುರಾಶಿಯವರಿಗೆ ಶುಭಪ್ರದವಾಗಿರೋ ದಿನ, ಅದನ್ನು ನೀವು ಈ ದಿನ ಉಪಯೋಗಿಸ್ಕೊಳ್ಬೇಕಾಗುತ್ತೆ. ಇನ್ನು ಮಕರ ರಾಶಿಯವರಿಗೆ ನೋಡಿದಾಗ ವ್ಯಾಪಾರದಲ್ಲಿ ಪ್ರಗತಿ. ಯಾರೆಲ್ಲ ಮಕರ ರಾಶಿಗಳಿದೆ ನೋಡಿ, ವ್ಯಾಪಾರದಲ್ಲಿ ಪ್ರಗತಿ ಆಗುತ್ತೆ, ಕಾಯಬೇಕು. ಕೆಲವೊಂದು ಮಕರ ರಾಶಿ ಒಂದು ಎರಡು ಮನಸ್ಸಿರುತ್ತೆ, ಅದೊಂದು ವ್ಯಾಪಾರ ಒಂದೇನೋ ಒಂದು ಸಮಯದಲ್ಲಿ ತಪ್ಪಾಗಿರ್ಬೋದು ಅಥವಾ ಏನೋ ಕಷ್ಟ ಆಗಿರುತ್ತೆ, ವ್ಯಾಪಾರದಲ್ಲಿ ಲಾಸ್ ಆಗಿರ್ಬೋದು, ನಿಮಗೆ ಪ್ರಗತಿ ಕಾಣ್ತಾ ಇದೆ ನೋಡಿ. ಇಂದಿನಿಂದ ನಿಮಗೆ ಅನುಕೂಲಗಳು ಇರುವಂಥದ್ದು. ಕೌಟುಂಬಿಕ ಸಮಸ್ಯೆಗಳಿಗೆ ಪರಿಹಾರ ಕೂಡ ಕಂಡುಕೊಳ್ಳುವಿರಿ. ನೋಡಿ, ಕುಟುಂಬದಲ್ಲಿ ಯಾವುದೋ ಸಮಸ್ಯೆ ಇವತ್ತು ಒಳ್ಳೆ ದಿನ, ಅದು ಪರಿಹಾರ ಸಿಗುತ್ತಂತೆ ನೋಡಿ. ಆದರೆ ನಾವೇನು ಮಾಡಿ ಕೆಲವೊಂದು ಕೆಲಸಗಳನ್ನು ಮಾಡ್ಕೊಳ್ಬೇಕು. ಕುಟುಂಬದವರ ಜೊತೆ ಇರುವಂಥದ್ದು, ಕುಟುಂಬದಲ್ಲಿರುವಂತಹ ಭಿನ್ನಾಭಿಪ್ರಾಯನ ಹೋಗಲಾಡಿಸ್ಕೊಳ್ಳಿಕ್ಕೆ ತುಂಬ ಶುಭಪ್ರದವಾಗಿರುವಂತಹ ದಿನ ಮಕರ ರಾಶಿಯವರಿಗೆ. ಇನ್ನು ಕುಂಭರಾಶಿಯವರಿಗೆ ನೋಡಿದಾಗ ಮನೆಯ ವಿಷಯಗಳಲ್ಲಿ ಯಶಸ್ವಿಯಾಗಿ ನಿಭಾಯಿಸಲು ಒಳ್ಳೆಯ ಸಮಯ. ನೋಡಿ, ಯಾರೆಲ್ಲ ಕುಂಭರಾಶಿಗಳಿದ್ದೀರಾ, ಮನೆಯ ವಿಚಾರವಾಗಿ ಕೆಲವರು ನೋಡಿ ಏನೋ ಹೇಳ್ತಾರಲ್ಲ, ಈಗ ಹೊರಗಡೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇರ್ತಾರೆ, ಮನೆ ಕಡೆ ಗಮನನೇ ಕೊಡ್ತಾ ಇರಲ್ಲ, ಅಂಥವ್ರು ಯಾರೆಲ್ಲ ಇರ್ತೀರಾ ಸ್ವಲ್ಪ ಮನೆ ಕಡೆ ಗಮನ ಕೊಡೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಯಾಕಂದರೆ ಅದರಿಂದ ಏನಾಗುತ್ತೆ, ಮನೆಯಲ್ಲಿ ಏನೇ ದೋಷಗಳು ಏನೇ ಕಷ್ಟಗಳಿದ್ರು ಕೂಡ ಅದರಲ್ಲಿ ನಿಭಾಯಿಸಲಿ ನೀವು ಯಶಸ್ವಿ ಆಗ್ತೀರಾ ಇವತ್ತು ಕುಂಭರಾಶಿಯವರು. ಇನ್ನು ಹಣಕಾಸು ವಿಚಾರದಲ್ಲಿ ಕೂಡ ಒಳ್ಳೆ ವಿಚಾರ ಅಂತ ನೋಡಿ, ಯಾವಾಗ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇರುತ್ತೆ, ಮನೆಯಲ್ಲಿ ಕೆಲಸ ಕಾರ್ಯಗಳು ಬೇಗ ಆಗುತ್ತೆ, ನೀನು ಎಲ್ಲ ವಿಚಾರದಲ್ಲೂ ನಿಮಗೆ ಅನುಕೂಲಗಳಾಗ್ಬಿಡುತ್ತೆ ಅಂತ. ಅದರಲ್ಲಿ ಹಣಕಾಸಿನ ವಿಚಾರದಲ್ಲೂ ಕೂಡ ಕುಂಭರಾಶಿಗಳು ಶುಭಪ್ರದವಾಗಿದೆ ಇವತ್ತು. ಇನ್ನು ಕಡೆಯ ರಾಶಿ ಮೀನರಾಶಿಯವರಿಗೆ ನೋಡೋಣ. ಖರ್ಚುಗಳು ಇನ್ನಷ್ಟು ಹೆಚ್ಚಾಗುವ ಸಾಧ್ಯತೆ ಇರುವಂಥದ್ದು. ಖರ್ಚಿನ ಮೇಲೆ ಕಡಿವಾಣವನ್ನು ಅವಶ್ಯಕವಾಗಿ ಹಾಕಬೇಕು. ಯಾರು ಮೀನರಾಶಿಗಳಿದ್ದಾರೆ ನೋಡಿ, ಹಣ ಇದೆ ಅಂತೇಳಿ ನೀವು ದುಂದು ವೆಚ್ಚ ಮಾಡುವಂಥದ್ದು, ಹಣ ವ್ಯಯ ಮಾಡುವಂಥದ್ದು, ವೃಥಾ ಸುಮ್ಮನೆ ಹಣ ವ್ಯಯ ಮಾಡಿದ್ರೆ ಏನಾಗುತ್ತೆ, ಅದರಿಂದ ಮುಂದಿನ ದಿನಗಳಲ್ಲಿ ತೊಂದರೆಗಳನ್ನ ಅನುಭವಿಸಬೇಕು. ಪ್ರಯಾಣ ಯೋಗ ಇದೆ, ಮನೆಯಲ್ಲಿ ಕೌಟುಂಬಿಕ ನೆಮ್ಮದಿ ಕೂಡ ಇರುವಂಥದ್ದು. ಯಾರೆಲ್ಲ ಮೀನರಾಶಿಗಳಿದ್ದಾರೆ ಎಲ್ಲಾದರೂ ಹೊರಗಡೆ ಹೋಗುವಂಥದ್ದು, ತೀರ್ಥಕ್ಷೇತ್ರಗಳೇನು ಅಥವಾ ನಿಮಗೆ ಇಷ್ಟವಾಗಿರುವಂಥ ಪ್ರದೇಶಗಳಿಗೆ ಏನಾದರೂ ಹೋಗ್ಬೇಕು ಅಂದ್ಕೊಂಡಿದ್ರೆ ಇವತ್ತು ನೀವು ಹೋಗ್ಬೋದು. ಕುಟುಂಬದ ನೆಮ್ಮದಿ ವಾತಾವರಣ ಕೂಡ ಇವತ್ತು ನೀವು ಕಾಣ್ತೀರಾ ಮೀನರಾಶಿಯವರು.
ವೀಕ್ಷಕರೇ, 12 ರಾಶಿಗಳ ಫಲಾನುಫಲ ಹೇಗಿದೆ ತಿಳಿದುಕೊಂಡಿದ್ದೇವೆ. ಕಾರ್ಯಕ್ರಮದಲ್ಲಿ ಸಣ್ಣದೊಂದು ವಿರಾಮ.
ಕುಸಿದು ಬಿತ್ತು ಬೆಟ್ಟ, ಮುಳುಗೆ ಹೋಯ್ತು ಮನೆ, ಉತ್ತರ ಭಾರತ ತತ್ತರ ತತ್ತರ. ಚೀರಾಟ ನರಳಾಟ, ದೇವಭೂಮಿಗೆ ಬಂದಿದ್ದು ಇದೆಂಥ ದುರ್ಗತಿ. ಎನ್ಡಿಆರ್ಎಫ್ ಕಾರ್ಯಾಚರಣೆಗೂ ಮಳೆಯಡ್ಡಿ, ತುತ್ತು ಅನ್ನಕ್ಕೂ ವಿಲವಿಲ ಒದ್ದಾಟ. ಮೇಘಸ್ಫೋಟ, ಉತ್ತರ ತತ್ತರ. ವೀಕ್ಷಿಸಿ ಬೆಳಗ್ಗೆ 11:27ಕ್ಕೆ.
ವಿರಾಮದ ನಂತರ ಮತ್ತೆ ಸ್ವಾಗತ. ವೀಕ್ಷಕರೇ, ಧಾರ್ಮಿಕ ಚಿಂತನೆಯ ವಿಚಾರದಲ್ಲಿ ನಿಮ್ಮ ನಿಮ್ಮ ನಕ್ಷತ್ರಗಳಿಗೆ ಅನುಗುಣವಾಗಿ ಯಾವೆಲ್ಲ ಪರಿಣಾಮಗಳು ಜೊತೆಗೆ ಅದಕ್ಕೆ ಪರಿಹಾರಗಳೇನು ಗುರುಜಿಯವರು ತಿಳಿಸ್ಕೊಡ್ತಾರೆ. ಗುರುಗಳೇ
ನೋಡಿ, ಸಾಮಾನ್ಯವಾಗಿ ನಾವು ಹಿಂದಿನ ಸಂಚಿಕೆಯಲ್ಲಿ ಕೂಡ ಈ ನಕ್ಷತ್ರಗಳ ಜನನ ಕಾಲದಲ್ಲಿ ಆಗಿರುವಂತಹ ದುಷ್ಪರಿಣಾಮಗಳಿಂದ ಯಾವ ರೀತಿ ಅದನ್ನು ಪರಿಹಾರ ಮಾಡ್ಕೊಳ್ಬೇಕು ತಿಳಿಸ್ಕೊಡ್ತಾ ಇದ್ವಿ.
ನೋಡಿ, ಇವತ್ತು ಈ ಆರಿದ್ರ ನಕ್ಷತ್ರ ಆಗಲಿ ಅಥವಾ ಈ ಸ್ವಾತಿ ನಕ್ಷತ್ರ ಮತ್ತು ಶತಭಿಷ ನಕ್ಷತ್ರ, ಈ ನಕ್ಷತ್ರದಲ್ಲಿ ಮೂರು ನಕ್ಷತ್ರದಲ್ಲಿ ಏನಾದರೂ ಜನನವಾಗಿತ್ತು ಅಂತಂದರೆ ಏನೆಲ್ಲ ತೊಂದರೆಗಳನ್ನ ಎದುರಿಸಬೇಕು ಅಥವಾ ಏನು ಪರಿಹಾರಗಳಿದೆ ತಿಳ್ಕೊಳ್ಬೇಕಾಗುತ್ತೆ. ಯಾಕಂದರೆ ನೋಡಿ, ಒಂದೊಂದು ನಕ್ಷತ್ರಕ್ಕೂ ಕೂಡ ಒಂದೊಂದು ಗ್ರಹಗಳು ಅಧಿಪತಿ ಅಂತ ಹೇಳ್ತೇವೆ ನಾವು. ಹಾಗಾಗಿ ನಕ್ಷತ್ರ ಜನನ ಕಾಲದಲ್ಲಿ ಇರುವಂತಹ ನಕ್ಷತ್ರ ತುಂಬ ಬಹಳ ಪ್ರಮುಖವಾಗಿರುವಂಥದ್ದಾಗುತ್ತೆ ಯಾವುದೇ ವ್ಯಕ್ತಿಗಾದರೂ ಕೂಡ. ಯಾಕಂದರೆ ನಾವು ಸಾಮಾನ್ಯವಾಗಿ ಒಂದು ಜಾತಕ ನೋಡುವಾಗ ನಕ್ಷತ್ರಗಳನ್ನು ನೋಡಿ ಅವರ ಒಂದು ಜಾತಕ ನಿರ್ಣಯ ಮಾಡುವಂಥದ್ದು. ಇವಾಗಲೂ ಕೂಡ ನೋಡಿ, ಏನಾದರೂ ನೀವು ಮಗು ಜನನ ಆಯಿತು ಅಂತಂದರೆ, ಗುರುಗಳೇ ನಮ್ಮ ಮಗುಗೆ ಯಾವ ನಕ್ಷತ್ರ ಇದೆ, ಯಾವ ಹೆಸರಿಡಬೇಕು, ಯಾವ ರಾಶಿ ಬರುತ್ತೆ, ಇದೆಲ್ಲ ಕೂಡ ನೀವು ತಿಳ್ಕೊಂಡ್ಬಿಟ್ಟಿರ್ತೀರ. ಹಾಗಾಗಿ ಈ ಒಂದೊಂದು ನಕ್ಷತ್ರಗಳಿಗೂ ಕೂಡ ನಾಲ್ಕು ನಾಲ್ಕು ಪಾದಗಳಿರುತ್ತೆ. ಅಂದರೆ ಒಂದು ನಕ್ಷತ್ರ ಬಂತು ಅಂದರೆ ನಕ್ಷತ್ರಕ್ಕೆ ನಾಲ್ಕು ರೀತಿಯ ಒಂದು ಅಕ್ಷರಗಳು ಬರುತ್ತೆ ಮಗುಗೆ ಹೆಸರಿಡಲಿಕ್ಕೆ. ಅದೇ ರೀತಿಯೇ ಈ ನಕ್ಷತ್ರದಲ್ಲಿ ಏನಾದರೂ ಜನನವಾಗಿದ್ದು ಅವ್ರೇನೆಲ್ಲ ತೊಂದರೆಗಳನ್ನು ಅನುಭವಿಸ್ಬೇಕು ಅಂತ ತಿಳ್ಕೊಳ್ಬೇಕು. ಯಾಕಂದರೆ ನೋಡಿ, ಇವಾಗ ಏನಾದರೂ ಮಗು ತುಂಬ ಹಠ ಮಾಡ್ತಾ ಇತ್ತು ಅಥವಾ ಮಗು ತುಂಬ ಏನೋ ನಿಮಗೆ ಮನೇಲಿ ಏನು ಊಟ ತಿಂತಾ ಇತ್ತು, ಏನೊಂದು ತುಂಬ ಒಂದು ಹಠ ಆಗ್ತಾ ಇತ್ತು ಅಂತಂದರೆ ಈಗ ಹಿರಿಯರು ಹೇಳ್ತಾ ಇರ್ತಾರೆ ಅದು ಯಾವ ನಕ್ಷತ್ರದಲ್ಲಿ ಹುಟ್ಟುಬಿಡುತ್ತೆ ಮಗು ಅಂತ. ಯಾಕಂದರೆ ಆ ನಕ್ಷತ್ರಕ್ಕೆ ಅಷ್ಟು ಪ್ರಮುಖವಾಗಿರುವಂತಹ ಸ್ಥಾನ ಇದೆ ಅಂತ. ಯಾಕಂದರೆ ನಕ್ಷತ್ರ ಜನನ ಶಾಂತಿ ಅನ್ನುವಂಥದ್ದು ತುಂಬ ಪ್ರಮುಖವಾಗಿರುವಂಥ ಘಟ್ಟ. ಮಾನವ ಒಂದು ಒಬ್ಬ ವ್ಯಕ್ತಿ ಜನನ ಆಯಿತು ಅಂತಂದರೆ ಆ ಜನನ ಆಗಲಿ ಅಥವಾ ಮರಣ ಆಗಲಿ, ಈ ನಕ್ಷತ್ರ ಎಷ್ಟು ಇಂಪಾರ್ಟೆಂಟ್ ಅಂದರೆ ನೋಡಿ, ಮರಣ ಆದರೂ ಕೂಡ ನಕ್ಷತ್ರವನ್ನು ನೋಡ್ತಾರೆ. ಏನಾದರೂ ಈ ಧನಿಷ್ಠ ಪಂಚಕ 5 ನಕ್ಷತ್ರಗಳಿದೆ, ಈ ನಕ್ಷತ್ರದ ಏನಾದರೂ ಜನನ ಅಂದರೆ ಮರಣ ಆಯಿತು ಅಂದರೂ ಕೂಡ ಈ ಮನೆ ಬಿಡುವಂಥದ್ದು ಮಾಡ್ಕೊಳ್ಬೇಕು. ಅಲ್ಲಿ ತುಂಬ ಕಷ್ಟಗಳಾಗುತ್ತೆ, ಆ ಒಂದು ಪರಿಸರ ತುಂಬ ಕಷ್ಟ ಆಗುತ್ತೆ, ಮನೇಲಿ ಇರ್ಲಿಕ್ಕಾಗಲ್ಲ, ಇದೆಲ್ಲ ಕೂಡ ಹೇಳ್ತಾ ಇರ್ತಾರೆ. 3 ತಿಂಗಳು, 9 ತಿಂಗಳು, 12 ತಿಂಗಳವರೆಗೂ ಕೂಡ ಮನೆ ಬಿಡುವಂತಹ ಒಂದು ಅವಕಾಶಗಳಿರುತ್ತೆ. ಹಾಗಾಗಿ ನಕ್ಷತ್ರ ಅನ್ನುವಂಥದ್ದು ತುಂಬ ಪ್ರಮುಖವಾಗಿರುವಂತಹ ವಿಚಾರ ಈ ಒಂದು ಜನನ ಕಾಲದಲ್ಲಿ. ಹಾಗಾಗಿ ಯಾರು ಈ ಆರಿದ್ರ, ಸ್ವಾತಿ ಹಾಗೂ ಶತಭಿಷ ನಕ್ಷತ್ರದಲ್ಲಿ ಜನನವಾಗಿರ್ತಾರೆ ಅವರು ಅವಶ್ಯಕವಾಗಿ ತಿಳ್ಕೊಳ್ಬೇಕು ರಾಹು ದಶೆಯಲ್ಲಿ ಅವರು ಜನನ ಆಗಿದೆ ಅಂತ. ರಾಹು ದಶೆ ಅನ್ನುವಂಥದ್ದು 18 ವರ್ಷಗಳ ಕಾಲ ಇರುತ್ತೆ. ಹುಟ್ಟಿನಿಂದ 18 ವರ್ಷಗಳ ಕಾಲ ಈ ಒಂದು ವ್ಯಕ್ತಿಗೆ, ಈ ಒಂದು ಮನುಷ್ಯನಿದ್ರೆ ಯಾವುದೊಂದು ಮಗು ಜನನ ಆದರೂ ಕೂಡ ಈ ಮಗುವಿಗೆ ಗಂಡಾಗಲಿ ಹೆಣ್ಣಾಗಲಿ 18 ವರ್ಷಗಳ ಕಾಲ ಈ ರಾಹು ದಶೆ ಅಂತ. ನೋಡಿ, ಯಾರಿಗೆ ಆಗಲಿ ರಾಹು ದಶೆಯಲ್ಲಿ ಏನಾದರೂ ಮಗು ಜನನ ಆಯಿತು ಅಂತಂದರೆ ಕೆಲವೊಂದು ಕಷ್ಟಗಳನ್ನ ಅನುಭವಿಸಲೇಬೇಕು. ಯಾರು ಈ ಶತಭಿಷ, ಸ್ವಾತಿ ಮತ್ತು ಆರಿದ್ರ ನಕ್ಷತ್ರದವರು ಜನನ ಕಾಲದಿಂದನೂ ಕೂಡ ತುಂಬ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತೆ. ಯಾಕಂದರೆ ಈ ಒಂದು ರಾಹು ಅನ್ನುವಂಥದ್ದು ನೀಚಗ್ರಹ ಅಂತ ಹೇಳ್ತೀವಿ ನಾವು, ವಕ್ರಿಯಾಗೇನೆ ಇರ್ತಾರೆ ಇವರು. ಯಾಕಂದರೆ ಕೆಲವೊಂದು ನೀಚ ಸ್ಥಾನದಲ್ಲಿ ಬಂದಾಗ ಕಷ್ಟ ಅಂತ ನಾವು ಹೇಳ್ತಾ ಇದ್ವಿ. ಅದೇ ಏನಾದರೂ ಈ ರಾಹು ಲಗ್ನದಲ್ಲಿ ಉಚ್ಚನಾಗಿತ್ತ ಅಂತಂದರೆ ತುಂಬ ಎಲ್ಲ ಕಡೆ ಕೂಡ ಜಯನ್ನು ಪ್ರಾಪ್ತಿ ಆಗುವಂಥದ್ದಾಗುತ್ತೆ. ಯಾಕಂದರೆ ಯಾವ ಗ್ರಹನೂ ಕೂಡ ನಮ್ಗೆ ಕೆಟ್ಟದ್ದು ಮಾಡೋದಲ್ಲ, ಆ ಗ್ರಹಗಳ ಪರಿಸ್ಥಿತಿ ಬಲಾಬಲಗಳನ್ನು ನೋಡಿ ನಮ್ಮ ಒಂದು ಮನುಷ್ಯನ ಮೇಲೆ ಪ್ರಭಾವ ಬೀಳುವಂಥದ್ದಾಗುತ್ತೆ. ಹಾಗಾಗಿ ಈಗ ನೀವು ಈ ಒಂದು ನಕ್ಷತ್ರದಲ್ಲಿ, ನೀವು ಸ್ವಾತಿ ನಕ್ಷತ್ರದಲ್ಲಿ ಜನನ ಆಗಿದೆ, ಈ ಧನಿಷ್ಠ ಆರಿದ್ರ ನಕ್ಷತ್ರದಲ್ಲಿ, ಶರ್ಭಿಷ ನಕ್ಷತ್ರದಲ್ಲಿ ಜನನ ಆಗಿದೆ ಅಂದ ತಕ್ಷಣ ಅದು ತಪ್ಪಂತ ಅಲ್ಲ.
ಆ ನಿಮ್ಮ ಲಗ್ನದಲ್ಲಿ ಏನಾದರೂ ರಾಹುಗ್ರಹ ಉಚ್ಚ ಸ್ಥಾನದಲ್ಲಿ ಇದ್ದ ಅಂತಂದರೆ ಎಲ್ಲ ಕಡೆ ಇದರಲ್ಲೂ ಕೂಡ ನಿಮಗೆ ಜಯ ಆಗುವಂಥದ್ದಾಗುತ್ತೆ, ಎಲ್ಲದರಲ್ಲೂ ಕೂಡ ಅಭಿವೃದ್ಧಿ ಆಗುತ್ತೆ. 18 ವರ್ಷಗಳ ಕಾಲ ಯಾರಿಗೆ ಮನೆಯಲ್ಲಿ ಮಗು ಜನನಾಗುತ್ತೆ ಈ ನಕ್ಷತ್ರದಲ್ಲಿ, ಎಲ್ಲ ವಿಚಾರದಲ್ಲಿ ನೋಡಿ ಮಗು ಆದ ತಕ್ಷಣ ನಾನು ತುಂಬ ಚೆನ್ನಾಗದೆ ಅಂತ ಹೇಳ್ತಾರಲ್ವ, ಆ ರೀತಿಯೆಲ್ಲ ಆಗ್ಬಿಡುತ್ತೆ. ಯಾರೇ ಆಗಲಿ ತಲೆ ಕೆಡಿಸ್ಕೊಂತ ಅವಶ್ಯಕತೆ ಇಲ್ಲ. ಆದರೆ ರಾಹುಗ್ರಹ ಅಂತ ಬಂದಾಗ ಕೆಲವೊಂದು ಅಶುಭ ಗ್ರಹಗಳು ಅಂತ ನಾವು ಹೇಳ್ತೀವಿ. ಆ ರೀತಿ ಇರುವಂತಹ ಈ ರಾಹುಗೆ ಸಂಬಂಧಪಟ್ಟಂತಹ 18 ವರ್ಷಗಳ ಕಡೆ ಇರುವಂತಹ ರಾಹು ಏನು ಮಾಡ್ತಾನೆ, ಕೆಲವೊಂದು ವಿಚಾರದಲ್ಲಿ ಬಾಹುಬಲವನ್ನು ಕೂಡ ಹೆಚ್ಚಿಸ್ತಾನಂತೆ. ಆನಂತರ ನೀಚ ಸ್ಥಾನದಲ್ಲಿ ಬಂದರೆ ಬಾಹುಬಲವನ್ನು ಕುಗ್ಗಿಸ್ತಾನಂತೆ. ನೋಡಿ, ಮನುಷ್ಯನಿಗೆ ಬಲ ಬೇಕು, ಏನಾಗುತ್ತೆ, ಬಲವನ್ನು ಕಟ್ ಮಾಡಿಬಿಡ್ತಾನೆ. ಈಗ ಮನೇಲಿ ಯಾರೋ ತುಂಬ ಬಲವಾಗಿರ್ತಾರೆ, ಮನೆಗೆ ಯಾರೋ ಒಬ್ಬರು ಆಧಾರವಾಗಿರ್ತಾರೆ. ಈ ನಕ್ಷತ್ರ ಜನನ ಆದ ತಕ್ಷಣ ಅವರು ಒಂದು ಮರಣ ಹೊಂದಂತ ಆಗುವಂಥದ್ದು, ಅಥವಾ ಅವ್ರಿಗೇನಾದರೂ ತೊಂದರೆಗಳಾಗುವಂಥದ್ದು, ಇದೆಲ್ಲವೂ ಕೂಡ ನೀವು ಅವಶ್ಯಕವಾಗಿ ತಿಳ್ಕೊಳ್ಬೇಕು. ಅದಕ್ಕೋಸ್ಕರನೇ ಒಂದು ನಕ್ಷತ್ರ ಮಗು ಜನನ ಆದರೆ ಅವಶ್ಯಕವಾಗಿ ನೀವು ಯಾರಾದರೂ ಒಂದು ಪುರೋಹಿತರನ್ನು ಅಥವಾ ಜ್ಯೋತಿಷಿಗಳ ಹತ್ರ ನೀವು ಜಾತಕ ತೋರಿಸುವಂಥದ್ದು. ಯಾಕಂದರೆ ಆ ಒಂದು ಮಗುವಿನ ಜನ್ಮ ದಿನಾಂಕ ಅಥವಾ ಜನ್ಮ ಸಮಯಕ್ಕೆ ಯಾವ ಒಂದು ಗ್ರಹಗಳು ಒಂದು ಗ್ರಹಚಾರ ಫಲ ಇದೆ, ಯಾವ ನಕ್ಷತ್ರ ಬರುತ್ತೆ, ಯಾವ ಹೆಸರಿಡಬೇಕು, ಎಲ್ಲವನ್ನೂ ಕೂಡ ನೀವು ಅವಶ್ಯಕವಾಗಿ ತಿಳ್ಕೊಳ್ಬೇಕಾಗುತ್ತೆ. ಅಲ್ಲಿಕೆಂದರೆ ಯಾರಿಗೆ ನೀವು ತೋರಿಸಿದ್ರು ಕೂಡ ಅವ್ರು ಹೇಳ್ತಾರೆ ಈ ರೀತಿ ನಕ್ಷತ್ರದಲ್ಲಿ ಜನನ ಆಗಿದೆ, ಈ ನಕ್ಷತ್ರಕ್ಕೆ ಈ ರೀತಿ ಕೆಲವೊಂದು ಬರುವಂತಹ ತೊಂದರೆಗಳನ್ನು ನೀವು ಪರಿಹಾರ ಮಾಡಿಕೊಳ್ಬೇಕು ಅಂತ. ಹಾಗಾಗಿ ಯಾರು ಈ ಶತಭಿಷ ಅಥವಾ ಆರಿದ್ರ ಸ್ವಾತಿ ನಕ್ಷತ್ರ ಜನನಾಗಿರ್ತೀರಾ, ಈ ಏನಾದರೂ ಈ ರಾಹು ಗ್ರಹಕ್ಕೆ ಸಂಬಂಧಪಟ್ಟಂಥದ್ದು ನೋಡಿ, ರಾಹುಗೆ ನಾವು ಉದ್ದಿನ ಕಾಳನ್ನು ನೋಡ್ತೀವಿ. ಈ ಉದ್ದಿನ ಕಾಳನ್ನು ದಾನ ಮಾಡೋದ್ರಿಂದ ಅಥವಾ ರಾಹು ಮಂತ್ರ ಜಪ ಮಾಡುವುದರಿಂದ ಈ ಬರುವಂತಹ ಸಮಸ್ಯೆಗಳನ್ನು ನೋಡಿ, ಎಲ್ಲೋ ಒಂದು ಹತ್ರ ಯಾವುದೋ ಒಂದು ಕೋರ್ಟ್ ಕಚೇರಿ ವ್ಯಾಜ್ಯಗಳಾಗ್ಬಿಟ್ಟಿರುತ್ತೆ. ಈ ಮಗು ಜನನ ಆದಮೇಲೆ ಅದು ನಿಮಗೆ ನಿಮ್ಮ ಕಡೆ ಆಗುವಂಥದ್ದಾಗುತ್ತೆ. ಏನಾದರೂ ಉಚ್ಚ ರಾಹುಗ್ರಹ ಜನನ ಕಾಲದಲ್ಲಿ ರಾಹುದಶೆ ಇದ್ದು ಅದು ಉಚ್ಚ ಸ್ಥಾನದಲ್ಲಿ ಏನಾದರೂ ಇದ್ದ ಅಂತಂದರೆ ತುಂಬ ವಿಶೇಷವಾದ ಫಲಗಳು ಸಿಗುವಂಥದ್ದಾಗುತ್ತೆ. ಇನ್ನು ಈ ರಾಹು ದಶೆ ಆದಮೇಲೆ ಏನಾದರೂ ಬೃಹಸ್ಪತಿ ದಶೆ, ಈಗ ಆರಿದ್ರ ನಕ್ಷತ್ರ ಅಥವಾ ಸ್ವಾತಿ ಶತಭಿಷ ನಕ್ಷತ್ರ, ನಿಮ್ಮ 18 ವರ್ಷಗಳ ಕಾಲ, ಈಗ ಯಾರು ಆರಿದ್ರ ಅಥವಾ ಸ್ವಾತಿ ಈ ಶತಭಿಷ ನಕ್ಷತ್ರದಲ್ಲಿ 17 ತುಂಬಿ 18ಕ್ಕೆ ಕಾಲಿಡ್ತಾ ಇರ್ತೀರಾ, ಈ ಒಂದು ಸಮಯದಲ್ಲಿ ಏನು ಮಾಡಬೇಕು, ರಾಹು ಬೃಹಸ್ಪತಿ ಸಂಧಿ ಶಾಂತಿ ಅಂತ ಮಾಡ್ಕೊಳ್ಬೇಕು. ಯಾಕಂದರೆ ಒಳ್ಳೆ ಎಜುಕೇಷನ್ ಸಂದರ್ಭ ಇದು. ಬೃಹಸ್ಪತಿ ಗ್ರಹ ನಿಮಗೆ ಮುಂದಿನ ರಾಹು ದಶೆ ಮುಗೀತಂದ್ರೆ ನಿಮಗೆ ಬೃಹಸ್ಪತಿ ದಶೆ ಪ್ರಾರಂಭ ಆಗುತ್ತೆ. ಬೃಹಸ್ಪತಿಯಲ್ಲಿ ಎಜುಕೇಷನ್ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಈ ನಕ್ಷತ್ರದ ಜನನ ಆಗಿರೋರಿಗೆ ಒಳ್ಳೆ 18 ಅಂತಂದ್ರೆ ಈ ಒಳ್ಳೆ ಕಾಲೇಜ್ಗೆ ಹೋಗೋ ಟೈಮ್ಗಳಿದೆಲ್ಲ. ಈ ಸಂದರ್ಭದಲ್ಲಿ ಒಳ್ಳೆ ಎಜುಕೇಷನ್, ನೀವು ಒಂದು ಒಳ್ಳೆ ಒಂದು ಕಡೆ ಯಾವುದೋ ಎಜುಕೇಷನ್ ಮಾಡಬೇಕು ಅಂತ ನೋಡ್ತಾ ಇರ್ತೀರಾ, ಅಥವಾ ಯಾವುದೋ ಉನ್ನತ ಮಟ್ಟಕ್ಕೆ ಒಂದು ಅಭ್ಯಾಸಗಳು ಮಾಡಬೇಕು ಅಂತ ನೋಡ್ಕೊಳ್ತಾ ಇರ್ತೀರಾ. ಅದರಿಂದ ಏನಾಗುತ್ತೆ, ಈ ರಾಹು ಬೃಹಸ್ಪತಿ ಸಂಧಿ ಅಂತಂದರೆ ರಾಹು ಒಂದು ದಶೆ ಮುಗಿದು ಈ ಬೃಹಸ್ಪತಿ ದಶೆ ಪ್ರಾರಂಭ ಆಗುವಂಥದ್ದು. ಏನಿದು ದಶೆ ಅಂತ ತಿಳ್ಕೊಳ್ಬೇಕು. ನಾವು ಹೇಳಿದ್ವಿ ಇವಾಗ ರಾಹು ದಶೆ ಬಂದು 18 ವರ್ಷಗಳ ಕಾಲ, ಈ ಗುರು ದಶೆ ಬೃಹಸ್ಪತಿ ದಶೆ ಬಂದು 16 ವರ್ಷಗಳ ಕಾಲ ಇರುತ್ತೆ. ಹುಟ್ಟಿನಿಂದ ಇರುವಂಥದ್ದು ಇದೆಲ್ಲ. ಇದು ಯಾರೇ ಆಗಲಿ, ಯಾರೇ ಈ ನಕ್ಷತ್ರ ಜನರಿಗಾದರೂ ಇದೆಲ್ಲರಿಗೂ ಕೂಡ ಇದೇ ರೀತಿ ಇರುತ್ತೆ. ನೀವೇನು ಮಾಡ್ಕೊಳ್ಬೇಕು, ರಾಹು ಬೃಹಸ್ಪತಿ ಸಂಧಿ ಶಾಂತಿಯನ್ನು ಅವಶ್ಯಕವಾಗಿ ಮಾಡ್ಕೊಳ್ಬೇಕಾಗುತ್ತೆ ನೀವು.
ಯಾಕಂದರೆ ಈ ರಾಹು ಬೃಹಸ್ಪತಿ ಸಂಧಿ ಶಾಂತಿ ಮಾಡ್ಕೊಂಡಿಲ್ಲ ಅಂತಂದರೆ ಎಜುಕೇಷನ್ ಮೇಲೆ ಹೊಡೆತ ಬೀಳುತ್ತೆ. ನೋಡಿ, ಈಗ ಈ ಕಾಲೇಜ್ವರೆಗೂ ತುಂಬ ಚೆನ್ನಾಗಿ ಓದ್ಕೊಂಡ್ಬಿಟ್ಟಿರ್ತಾರೆ ಮಕ್ಕಳು, ಒಳ್ಳೆ ಒಳ್ಳೆ ಅಂಕಗಳು ಬಂದಿರುತ್ತೆ. ಆದರೆ ಕಾಲೇಜ್ಗೆ ಹೋದ್ಮೇಲೆ ತೊಂದರೆ ಆಗ್ಬಿಡುತ್ತೆ ನೋಡಿ, ಏನು ಓದೋದಿಲ್ಲ, ತುಂಬ ಕಷ್ಟ ಆಗ್ಬಿಡುತ್ತೆ ಅವ್ರಿಗೆ, ಓದಲಿಕ್ಕೆ ಮನಸ್ಸಿರಲ್ಲ, ತುಂಬ ಹಾಳಾಗ್ಬಿಡೋದು, ಸ್ನೇಹಿತರ ಜೊತೆ ಸೇರಿ ಹಾಳಾಗುವಂಥದ್ದು, ಅಥವಾ ಎಜುಕೇಷನ್ ಮಾಡಲಿಕ್ಕೇ ಕೂಡ ಆಗ್ತಾ ಇರಲ್ಲ. ಹಾಗಾಗಿ ಯಾರು ಈ ಒಂದು ನಕ್ಷತ್ರಗಳಲ್ಲಿ ಜನನಾಗಿದ್ದಾರೆ ನೋಡ್ಕೊಳ್ಬೇಕು. ಆರಿದ್ರ ಸ್ವಾತಿ ಮತ್ತು ಶತಭಿಷ ನಕ್ಷತ್ರ, ಈ ನಕ್ಷತ್ರದಲ್ಲಿ ಜನನ ಆಗಿರುವಂತಹವರು ಇವಾಗ 18 ವರ್ಷದ ಏನಾದರೂ ಆಗ್ತಾ ಇತ್ತು ಅಂತಂದರೆ ಈ ಸಮಯದಲ್ಲಿ ರಾಹು ಬೃಹಸ್ಪತಿ ನೀವೊಂದು ಜಾತಕವನ್ನು ನೋಡ್ಕೊಳ್ಬೇಕು. ಇವಾಗ ಏನಾದರೂ ನಿಮ್ಮದು ರಾಹು ದಶೆ ಮುಗಿದು ಬೃಹಸ್ಪತಿ ದಶೆ ಏನಾದರೂ ಪ್ರಾರಂಭ ಆಗ್ತಾ ಇತ್ತು ಅಂತಂದರೆ ನೀವು ಅವಶ್ಯಕವಾಗಿ ರಾಹು ಬೃಹಸ್ಪತಿ ಸಂಧಿ ಶಾಂತಿಯನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ಇದರಿಂದ ಏನಾಗುತ್ತೆ, ನಿಮಗೆ ಮುಂದಿನ ವಿದ್ಯಾಭ್ಯಾಸದಲ್ಲಿ ಅನುಕೂಲ ಆಗುವಂಥದ್ದು, ಆ ಗುರುಬಲ ಸಿಗುವಂಥದ್ದು. ನೋಡಿ, ಗುರು ದಶೆ ಇದ್ರೂ ಕೂಡ ಗುರುಬಲ ಇಲ್ಲ ಅಂತ ಯಾಕೆ? ಈಗ ನೀಚಗ್ರಹ ರಾಹುಗ್ರಹದ ದೃಷ್ಟಿ ಇತ್ತು ಅಥವಾ ರಾಹುಗ್ರಹದ ನಿಮ್ಗೆ ಏನಾದರೂ ತೊಂದರೆಗಳು ಅಂತ ಇತ್ತು ಅಂತಂದ್ರೆ ಏನಾಗುತ್ತೆ, ನೀವು ಏನು ಮಾಡ್ಲಿಕ್ಕೆ ಕೂಡ ಆಗ್ತಾ ಇರಲ್ಲ, ಮನಸ್ಸೇ ಬರಲ್ಲ, ಮಾನಸಿಕವಾಗಿ ಕುಗ್ಗೋಗ್ತೀರಾ, ಯಾವುದೋ ಈಗ ಕಾಲೇಜ್ಗೆ ಹೋಗ್ಬೇಕು ಅನ್ಸೋದಿಲ್ಲ, ಆ ರೀತಿ ಆಗ್ಬಿಡುತ್ತೆ. ಮತ್ತೇನಾಗುತ್ತೆ, ತುಂಬ ಗೊಂದಲ ಆಗ್ಬಿಡುತ್ತೆ, ಚಂಚಲ ಮನಸ್ಥಿತಿಗೆ ಬಂದ್ಬಿಡ್ತೀರಾ. ಯಾಕಂದರೆ ಈಗ ರಾಹು ಬೃಹಸ್ಪತಿ ಸಂಧಿ ಶಾಂತಿ ನೀವು ಮಾಡ್ಕೊಂಡಿಲ್ಲ ಅಂತಂದರೆ ಏನಾಗುತ್ತೆ, ಮಾನಸಿಕವಾಗಿ ಕುಗ್ಗೋಗುವಂಥದ್ದು, ಅಥವಾ ಮನಸ್ಸಿಗೆ ನಿಮ್ಗೆ ಬರಲ್ಲ. ಈಗ ಕಾಲೇಜ್ಗೆ ಹೋಗ್ಬೇಕಂದ್ರೆ ಆಗಲ್ಲ, ಅಥವಾ ಯಾವುದೋ ಒಂದು ಏನಾದ್ರು ಎಕ್ಸಾಮ್ಸ್ ತೊಗೋಬೇಕಂದ್ರೆ ಅದು ನೆನಪಾಗೋದೇ ಇಲ್ಲ. ಅಂದರೆ ಎಕ್ಸಾಮ್ಸಲ್ಲಿ ತುಂಬ ತೊಂದರೆಗಳಾಗ್ಬಿಡುತ್ತೆ, ಮಾರ್ಕ್ಸ್ ಎಲ್ಲ ಕಡಿಮೆ ಆಗುವಂಥದ್ದಾಗುತ್ತೆ, ಕಾಲೇಜ್ಗೆ ಹೋಗ್ಬೇಕಂದ್ರೆ ಆಗಲ್ಲ. ಈ ರೀತಿ ಏನಾದರೂ ಮನಸ್ಥಿತಿ ನಿಮ್ಗೆ ಏನಾದರೂ ಬಂತು ಅಂತಂದರೆ ಅವಶ್ಯಕವಾಗಿ ಶತಭಿಷ ನಕ್ಷತ್ರ ಆಗಲಿ, ಆರಿದ್ರ ನಕ್ಷತ್ರ ಆಗಲಿ, ಸ್ವಾತಿ ನಕ್ಷತ್ರದ ಯಾರು ಜನನ ಆಗಿದ್ದೀರಾ ನೀವು ಅವಶ್ಯಕವಾಗಿ ಹಿಂಗೆ ಈ ಗುರು ರಾಹು ಬೃಹಸ್ಪತಿ ಸಂಧಿ ಶಾಂತಿಯನ್ನು ಮಾಡಿಸ್ಕೊಳ್ಬೇಕು. ನಿಮ್ಗೆ ಯಾರಾದರೂ ನಿಮ್ಗೆ ಅಕ್ಕಪಕ್ಕದ ಪುರೋಹಿತರು ಏನಾದರೂ ಹೋದರೆ ನಿಮಗೆ ಅಲ್ಲಿ ಗೊತ್ತು ಹೇಳ್ತಾರೆ, ನಿಮ್ಗೆ ರಾಹು ಬೃಹಸ್ಪತಿ ಸಂಧಿ ಶಾಂತಿ ತುಂಬ ಅವಶ್ಯಕವಾಗಿರುತ್ತೆ. ಮನೆಯಲ್ಲೇ ಮಾಡ್ಕೊಳ್ಳುವಂತಹ ಸರಳ ಶಾಂತಿಗಳಿವೆಲ್ಲ. ಇದನ್ನೆಲ್ಲ ಮಾಡಿಕೊಂಡ್ರೆ ಏನಾಗುತ್ತೆ, ನಿಮ್ಮ ಇರುವಂತಹ ಗ್ರಹದೋಷಗಳೆಲ್ಲವೂ ಕೂಡ ಕಡಿಮೆ ಆಗಿ ಏನಾಗುತ್ತೆ, ಮುಂದಿನ ದಿನಗಳು ಅಭಿವೃದ್ಧಿ ಆಗುವಂಥದ್ದಾಗುತ್ತೆ. ಎಜುಕೇಷನಲ್ಲಿ ಮುಂದೆ ಹೋಗ್ಲಿಕ್ಕೆ ನೋಡಿ, ಎಲ್ಲೋ ಹೊರದೇಶಕ್ಕೆ ಹೋಗಬೇಕು ಅಂತ ಅಂದ್ಕೊಳ್ತಾ ಇರ್ತಾರೆ ಓದಲಿಕ್ಕೆ. ಇವಾಗ ಇಲ್ಲೇನೋ ಈ ಕಾಲೇಜ್ ಮುಗಿಸ್ಕೊಂಡು ಈಗ BA BCom ಮಾಡ್ಕೊಂಡು ಹೊರಗಡೆ ದೇಶಕ್ಕೆ ಹೋಗಬೇಕು ಅಂದ್ಕೊಳ್ತಾ ಇರ್ತೀರಾ, ಅಥವಾ ಏನೋ ನೀವು PUC ಮಾಡ್ಕೊಂಡು ಹೋಗ್ಬೇಕು ಅಂದ್ಕೊಳ್ತಾ ಇರ್ತೀರಾ. ಈ ರೀತಿ ಇರುವಂತಹ ಯಾರು ಇದ್ದೀರಾ, ನಿಮ್ಗೆ ಏನಾದರೂ ಅಲ್ಲಿ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಮನಸ್ಸು ಕೊಡ್ತಾ ಇಲ್ಲ, ಯಾವುದೋ ಒಂದು ಅಡ್ಡಿಗಳು ಬರ್ತಾ ಇದೆ, ಏನೋ ತೊಂದರೆ, ಯಾವುದೋ ವಿಚಾರದಲ್ಲಿ ತೊಂದರೆ, ಚೆನ್ನಾಗಿ ಓದ್ತಾ ಇರ್ತಾರೆ ಮಕ್ಕಳು, ಮನೇಲಿ ಅವ್ರಿಗೆ ಓದಿಸ್ಲಿಕ್ಕೆ ಆಗ್ತಾ ಇರಲ್ಲ, ಆ ರೀತಿ ತೊಂದರೆ, ಅಥವಾ ಮನೇಲಿ ಓದಿಸೋಕೆ ಅವ್ರ ಶಕ್ತಿ ಇದ್ರೂ ಕೂಡ ಮಕ್ಕಳಲ್ಲಿ ಆಸಕ್ತಿ ಕಡಿಮೆ ಆಗ್ಬಿಡುತ್ತೆ. ಈ ರೀತಿ ಏನಾದರೂ ಆಯಿತು ಅಂತಂದರೆ ಅವಶ್ಯಕವಾಗಿ ಈ ಸಂಧಿಶಾಂತಿಗಳನ್ನು ಮಾಡ್ಕೊಳ್ಬೇಕು. ಮತ್ತು ರಾಹು ಶಾಂತಿ, ಯಾರು ಈ ನಕ್ಷತ್ರದಲ್ಲಿ ಜನನ ಆಗಿದ್ದೀರಾ, ಸ್ವಾತಿ ನಕ್ಷತ್ರ, ಆರಿದ್ರ ಮತ್ತು ಶತಭಿಷ ನಕ್ಷತ್ರ ಜನನ ಆಗಿದ್ದಾರೆ, ನೀವು ಅವಶ್ಯಕವಾಗಿ ಈ ಒಂದು ರಾಹುವಿಗೆ ಸಂಬಂಧಪಟ್ಟಂತಹ 18 ವರ್ಷಗಳ ಕಾಲ ಇರುವಂತಹ ರಾಹುವಿಗೆ ಸಂಬಂಧಪಟ್ಟಂತಹ ನೀವು ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಇದರಿಂದ ತುಂಬ ಶುಭಪ್ರದ ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ.
ಗುರುಗಳೇ, ಇನ್ನು ಇದಕ್ಕೆ ಸರಳ ಪರಿಹಾರ, ಸರಳ ಮಂತ್ರಗಳೇನಾದ್ರು ಇದೆಯಾ, ಸೂಚಿಸಬಹುದಾ?
ನೋಡಿ, ತುಂಬ ವಿಶೇಷವಾಗಿರೋದು ಓಂ ರಾಹುವೇ ನಮಃ ಅನ್ನೋ ಮಂತ್ರದಿಂದ ಕೂಡ ನೀವು ಈಗ ರಾಹು ಮತ್ತು ಈಗ ಯಾರು ಎಜುಕೇಷನ್ ಮುಂದೆ ಹೋಗಬೇಕು ಅಂತಂದರೆ ಓಂ ಗುರವೇ ನಮಃ, ಓಂ ಗಂ ಗುರುವೇ ನಮಃ ಅಥವಾ ಓಂ ರಾಹುವೇ ನಮಃ, ಇವೆರಡು ಮಂತ್ರಗಳನ್ನು ನೀವು ಮನೆಯಲ್ಲಿ ದಿನನಿತ್ಯವೂ ಕೂಡ ನೋಡಿ, ದಿನನಿತ್ಯವೂ ಕೂಡ ಒಂದು 3 ನಿಮಿಷಗಳ ಕಾಲ ಅಷ್ಟೇ ಇದು 108 ಬಾರಿ ನೀವು ಜಪ ಮಾಡಿಕೊಂಡ್ರೆ ನಿಮಗೆಲ್ಲವೂ ಕೂಡ ಪರಿಹಾರ ಆಗುವಂಥದ್ದಾಗುತ್ತೆ. ಇದ್ರ ಜೊತೆಗೆ ಈಗ ರಾಹುಗೆ ಮತ್ತು ಈ ಬೃಹಸ್ಪತಿಗೆ ಸಂಬಂಧಪಟ್ಟಂಥ ಧಾನ್ಯಗಳಿಂದ ದಾನ ಮಾಡೋದ್ರಿಂದ ಕೂಡ ನಿಮಗೆ ಫಲ ಸಿಗುವಂಥದ್ದಾಗುತ್ತೆ.
ಗುರುಗಳೇ, ಈ ಮಂತ್ರಗಳನ್ನ ಎಷ್ಟು ಬಾರಿ ಹೇಳಬೇಕು, ಮತ್ತೆ ಯಾರ ಪರವಾಗಿ ಇನ್ನೊಬ್ರು ಹೇಳಿದ್ರೆ ಪರವಾಗಿಲ್ವಾ, ಹೇಗಿರುತ್ತೆ ಗುರುಗಳೇ?
ನೋಡಿ, ಆ ಥರ ಏನೂ ಇಲ್ಲ. ನೋಡಿ, ಕೆಲವೊಂದು ನವಗ್ರಹ ಮಂತ್ರ ಜಪಗಳನ್ನು ಅವರೇ ಮಾಡಬೇಕು. ಈಗ ಕೆಲವೊಂದು ಮೃತ್ಯುಂಜಯ ಪೂಜೆ ಮಾಡಿದಾಗ ನಾವು ಬೇರೆಯವ್ರ ಹತ್ರ ಮಾಡಿಸೋದಿದೆ, ಯಾಕಂದರೆ ಯಾರೋ ಒಬ್ಬರು ಬೆಡ್ಡಲ್ಲಿ ಇರ್ತಾರೆ, ಅವ್ರು ಮಾಡ್ಲಿಕ್ಕಾಗಲ್ಲ ಅಂಥ ವಿಚಾರದಲ್ಲಿ ಮಾಡ್ತಾರೆ. ಬಿಟ್ಟರೆ ಈ ನವಗ್ರಹಗಳ ಶಾಂತಿ ಎಜುಕೇಷನ್ ಮುಂದೆ ಹೋಗ್ಬೇಕಂದ್ರೆ ಇವರೇ ಮಾಡಬೇಕು. ಯಾರೋ ತಂದೆ ತಾಯಿ ಹತ್ರ ಮಾಡಿಸೋದು ಅಥವಾ ಬೇರೆಯವ್ರ ಹತ್ರ ಮಾಡಿಸಿದ್ರೆ ಯಾವುದೇ ಫಲ ಸಿಗಲ್ಲ. ಹಾಗಾಗಿ ಈ ರಾಹು ಮಂತ್ರ ಓಂ ರಾಹುವೇ ನಮಃ ಅಥವಾ ಗುರು ಮಂತ್ರ ಓಂ ಗಂ ಗುರುವೇ ನಮಃ, ಇಷ್ಟೇ ನೋಡಿ. ಇದೆರಡು ಒಂದು ಮಂತ್ರವನ್ನು ನೀವು ಜಪ ಮಾಡ್ತಾ ಇದ್ರೆ ಸ್ವಾತಿ ನಕ್ಷತ್ರ, ಆರಿದ್ರ ನಕ್ಷತ್ರದವರು, ಶತಭಿಷ ನಕ್ಷತ್ರ, ಈ ನಕ್ಷತ್ರದವ್ರಿಗೆ ಎಜುಕೇಷನ್ ಮುಂದೆ ಹೋಗ್ಲಿಕ್ಕೆ ತುಂಬ ಪ್ರಶಸ್ತವಾಗಿರೋ ಆಗುತ್ತೆ, ಮತ್ತು ತುಂಬ ಅವರಿಗೆ ಮಾನಸಿಕವಾಗಿ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳುತ್ತೆ ಶಾಸ್ತ್ರ.
ಗುರುಗಳೇ, ಒಂದು ಕರೆ ಸಿದ್ಧವಾಗಿದೆ, ನೋಡೋಣ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ಚಂದ್ರಗೌಡರು ಕಾತ್ನಳ್ಳಿ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು ಸರ್?
ನಮ್ಮ ಬಗ್ಗೆ, ನಮ್ಮ ಜಮೀನು ಬಗ್ಗೆ ಒಂದು 12 ಎಕರೆ ಜಮೀನು ಐತ್ರಿ, ಸರ್ವೆ ನಂಬರ್ 78.
ಹಾ ಹಾ
ಅದರಲ್ಲಿ ಬೋರ್ ನೀರೇ ಬೀಳ್ತಾ ಇಲ್ರಿ.
ಹಾ, ಕವಡೆ ಶಾಸ್ತ್ರದ ಮೂಲಕ ನೀವು ಗುರುಗಳಿಂದ ಉತ್ತರವನ್ನ ಪಡಿಬಹುದು.
10 ಬೋರ್
ನೇರವಾಗಿ ಗುರುಗಳ ಜೊತೆ ಮಾತನಾಡಿ.
ಹಾಂ, 10 ಬೋರ್ ಆದವ್ರಿಗೆ. ಹಲೋ,
ನಮಸ್ತೆ ನಮಸ್ತೆ, ನಿಮ್ಮ ಹೆಸರು?
ಚಂದ್ರಗೌಡರು ಕಾತೋಳ್ಳಿ, ಸೊರಬ ತಾಲೂಕು ರೀ.
ಓಕೆ, ನಿಮ್ಮ ಮನೆ ದೇವ್ರು ಯಾವ್ದಿದೆ?
ಮನೆ ದೇವರು ಬಸವಣ್ಣನ್ರಿ.
ಬಸವಣ್ಣ ಹತ್ರ ಹೋಗ್ಬಿಟ್ಟು ನೋಡಿ, ಏನಾಗಿಲ್ಲ. ಕೆಲವೊಂದು ಈಗ 10 ಸಾರಿ ನೀವು ಬೋರ್ ಹಾಕಿದ್ರು ನಿಮಗೆ ಫೇಲ್ ಆಗ್ಬಿಟ್ಟಿದ್ಯಾ?
ಹೌದ್ರಿ,
ಈಗ ನೋಡಿ, ಏನೋ ಒಳ್ಳೆ ಫಲಗಳು ಸಿಗುತ್ತೆ. ನೀವು ಏನು ಹೆಸರು ಹೇಳಿದ್ರೆ ನಿಮ್ಮದು?
ಚಂದ್ರಗೌಡ್ರಿ.
ಚಂದ್ರೇಗೌಡ್ರೆ, ಒಂದ್ಸರಿ ನೀವು ಒಂದು ಕೆಲಸ ಮಾಡಿ, ನಿಮ್ಮ ಮನೆ ದೇವ್ರು ಹೋಗ್ಬಿಟ್ಟು ಅಲ್ಲಿ ನೀರು ತೊಗೊಂಡ್ಬಂದು ತೀರ್ಥ ತೊಗೊಂಬರ್ಬೇಕು ಮನೆ ದೇವಸ್ಥಾನದಿಂದ.
ಹ್ಞೂ ರೀ.
ಆ ದೇವ್ರ ಹತ್ರ ಹೋಗ್ಬಿಟ್ಟು ತೊಗೊಂಡು ಬಂದು ಈಗ ಬೋರಿಗೆ ಸಂಬಂಧಪಟ್ಟ ವಿಚಾರಕ್ಕೆ ಶ್ರಾವಣ ಮುಗಿಲಿ ಆಯ್ತಾ, ಈಗ ಅಮಾವಾಸ್ಯೆ ಇದೆ ಈಗ ಹತ್ರದಲ್ಲಿ. ಈ ಅಮಾವಾಸ್ಯೆ ಆದಮೇಲೆ ಗಣಪತಿ ಹಬ್ಬ ಎಲ್ಲ ಆದಮೇಲೆ ನೀವು ಒಂದ್ಸರಿ ಅದು ಬೋರಿಗೆ ನೀವು ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ನೀವು ಒಂದು ಕೆಲಸಗಳು ಮಾಡ್ಕೊಳ್ಳಿ, ಅನುಕೂಲ ಆಗುತ್ತೆ.
ಬೋರ್ ಗಾಡಿ ಹೋಗೇ
ಗಣಪತಿ ಹಬ್ಬ ಕೂಡ ಆಗಬೇಕು. ಈಗ ಭಾದ್ರಪದ ಶುಕ್ಲ ಪಕ್ಷ ಎಲ್ಲ ಮುಗಿಲಿ, ಇದಾದಮೇಲೆ ನೀವೇನು ಮಾಡ್ಕೊಳ್ಳಿ, ಒಂದ್ಸರಿ ಮನೆ ದೇವ್ರಿಗೆ ಹೋಗಿ ಬನ್ನಿ. ಗಣಪತಿ ಇಲ್ಲ ಗೌರಿ ಹಬ್ಬ ಆದಮೇಲೆ ನೀವು ಒಂದ್ಸರಿ ಮನೆ ದೇವ್ರಿಗೆ ಹೋಗ್ಬನ್ನಿ, ಅಲ್ಲಿಂದ ಸ್ವಲ್ಪ ನೀರು ತೊಗೊಂಬನ್ನಿ, ತೀರ್ಥ ತೊಗೊಂಬಂದು ಹಾಕಿ ನೀವು ಬೋರ್ ಕೊರೆಸಿ ನಿಮ್ಗೆ ಅವಶ್ಯಕವಾಗಿ ಯಾವುದೇ ರೀತಿಯ ತೊಂದರೆಗಳಿಂದ ದೂರ ಆಗ್ತೀರಾ. ಏನು ಅಂಥ ತೊಂದರೆಗಳಿಲ್ಲ, ಇಷ್ಟು ದಿನ ಆಗಿರೋದೆಲ್ಲ ಆಗೋಗಿದೆ ಆಯಿತಾ. ಮುಂದಿನ ದಿನಗಳು ಶುಭಪ್ರದ ಆಗುತ್ತೆ, ಅನುಕೂಲ ಆಗುತ್ತೆ. ಮನೆ ದೇವ್ರಿಗೆ ಒಂದ್ಸರಿ ಹೋಗ್ಬಿಟ್ಟು ಬನ್ನಿ, ಅನುಕೂಲ ಆಗುತ್ತೆ.
ವೀಕ್ಷಕರೇ, ನೀವು ಕೂಡ ಕರೆ ಮಾಡಬಹುದು. ನಿಮ್ಮ ಯಾವುದೇ ಸಮಸ್ಯೆಗಳು ಇದ್ರೂ ಸಹ ಗುರುಗಳಿಂದ ನೇರವಾಗಿ ಉತ್ತರವನ್ನ ಪಡಿಬಹುದಾಗಿದೆ. ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ಗುರೂಜಿಯವರ ಸಂಖ್ಯೆಗೆ ನೇರವಾಗಿ ಕರೆ ಮಾಡಿ ಒಂದು ಅಪಾಯಿಂಟ್ಮೆಂಟನ್ನು ಫಿಕ್ಸ್ ಮಾಡಿಕೊಂಡು ಗುರುಗಳನ್ನು ನೇರವಾಗಿ ಅವರ ಕಚೇರಿಯಲ್ಲಿ ಭೇಟಿ ಮಾಡಿ ಸರಳ ಪರಿಹಾರಗಳನ್ನು ಕಂಡುಕೊಳ್ಳಬಹುದಾಗಿದೆ. ವೀಕ್ಷಕರೇ, ಇವತ್ತು ಪಂಚಾಂಗದ ವಿಚಾರಗಳನ್ನು, ದ್ವಾದಶ ರಾಶಿಗಳ ಫಲಾನುಫಲಗಳನ್ನು, ಜೊತೆಗೆ ಸಾಕಷ್ಟು ಧಾರ್ಮಿಕ ಚಿಂತನೆಯ ವಿಚಾರಗಳನ್ನು ಗುರುಗಳು ತಿಳಿಸಿಕೊಟ್ಟಿದ್ದಾರೆ. ಗುರುಗಳೇ, ಧನ್ಯವಾದಗಳು.
ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಮತೇ ರಾಮಾನುಜಾಯ ನಮಃ.
ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ ನೇರಪ್ರಸಾರ ಜ್ಯೋತಿಷ ಕಾರ್ಯಕ್ರಮ bruht jatakam. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.